ಅಲ್ರಿ ಅದ ಒಂದ್ ಟೈಮ್ ಬೆಳೆದ್ ಬಿಡ್ತೈತ್ರಿ ಹೊಲ, ಒಂದ್ ಟೈಮ್ ಹಾಕಿದ ಸ್ಥಿತಿಗೆ ಬರಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಇದ್ರದ್ದು ಹಂಗಿಲ್ಲ, ಇದು ಕಂಟಿನ್ಯೂ ಮನ್ಯಾಗ ದುಡ್ಡು ಬ್ಯಾಂಕ್ನಾಗ ದುಡ್ಡು ಇದ್ದಂಗೆ ಅದು.
ಹ್ಮ್ ಇದು ಮಳೆ ಆದ್ರೇನ್ ಮಳೆ ಆಗ್ಲಿದ್ರೇನ್ ಹ್ಮ್
ಮಳೆ ಆಗ್ಲಿರ್ಲಿ ಮಳೆ ಬೆಳೆ ಬರ್ಲಿ, ಒಟ್ಟು ಇದು ಬ್ಯಾಂಕ್ನಾಗ ನಮ್ ದುಡ್ಡು ಅಮೌಂಟ್ ಇದ್ದಂಗ ಅದು. ಇದ್ರದ್ದು ಏನು ಒಟ್ಟ ದಕ್ಕೆ ಅಂತ ಏನಿಲ್ರಿ, ಒಟ್ಟ ದಕ್ಕೆ ಇಲ್ಲ, ಹೊಲಕ್ಕೆ ದಕ್ಕೆ ಆಗತ್ರಿ.
ಎನಿ ಟೈಮ್ ಒಟ್ಟ ಧಕ್ಕೆ ಆಗಲ್ರಿ. ಹ್ಮ್ ಹ್ಞೂ
ಒಂದ್ ಟೈಮ್ ಮಳೆ ಆಗ್ಲಿಲ್ಲ ಇಲ್ಲ ಪೀಕ್ ಏನಾರ ಒಂದು ಅದ್ರ ಬರ್ತಾವ, ಏನೋ ಒಂದ್ ತೊಂದ್ರೆ ಆಕ ಒಟ್ಟು ಬೆಳೆಗೆ.
ಹ್ಞೂ ಹ್ಞೂ
ಒಂದ್ ಟೈ ಒಂದ್ ಟೈಮ್ ಬೆಳೆವು ಹಾಕಿದ ಸತಿ ಬಂಡಲ್ ಬರಲ್ಲ ಅವಾಗ. ಇದ್ರದ್ದು ಆ ಥರ ಇಲ್ರಿ.
ಹ್ಮ್
ಈ ತರದ ಕಂಟಿನ್ಯೂ ಇದ್ರ ಇದ್ರ ಧೈರ್ಯ ಜಗ್ರಿ. ನಮ್ಮ ಮನ್ಯಾಗ ದುಡ್ಡು ಇದ್ದಂಗ ಒಟ್ಟು.
ಧೈರ್ಯ ಜಗ್ಗ್ರಿ. ಓ
ಇದು ಹಿಂಗ್ ತಂದೀವಿ ಏನಾರ ಲಾಸ್ ಆತಂತ ಮಾತಿಲ್ಲ.
ಒಟ್ಟ ಲಾಸ್ ನಮ್ಮ ಮಾತ ಇಲ್ರಿ.
ಇಲ್ಲ ಇಲ್ರಿ, ನಾನು ಇಪ್ಪತ್ತು ವರ್ಷದಿಂದ ಇದು ಇದ್ರಾಗ ಬಂದಿನಲ್ರಿ, ಇದು ಲಾಸ್ ಅನ್ನೋದೇ ಇಲ್ಲ.
ಹ್ಮ್
ಹಾಕ್ಬಾರ್ದ್ರಿ, ಒಟ್ಟನೇ ಇರ್ಬೇಕ್ರಿ ಅದಕ್ಕೆ.
ಒಟ್ಟನೆ ಇರ್ಬೇಕ್ರಿ.
ಒಟ್ಟು ಹಸಿಯೋದು ಎಲ್ಲ ಒಟ್ಟು ಟೈಮ್ ಟೈಮ್ ಇರ್ತೈತ್ರಿ ಅವಕ್ಕ.
ಹಾ ಹಾ ಅಂದ್ರೆ
ಮುಂಜಾನೆ ಬೆಳಗ್ಗೆ ಒಂದ್ ಮೊಟ್ಟ ಹಾಕ್ಬೇಕ್ರಿ, ಹೊಟ್ಟು ಹಾಕ್ಬೇಕ್ರಿ.
ಬೆಳಗ್ಗೆ ಒಟ್ಟ ಹಾಕ್ಬೇಕ್ರಿ.
ಹೊಟ್ಟು ಹಾಕಿ ಸಾಯಂಕಾಲ ಒಂದು ಅರ್ಧ ತಾಸು ಬಿಟ್ಟು ಫುಡ್ ಹಾಕ್ಬೇಕು.
ಹ್ಞೂ ರೀ
ಫುಡ್ ತಿನ್ನಿಸಿ ಒಂದ್ ತಾಸು ಕೈ ಬಿಡಕ್ರಿ.
ಹ್ಞೂ ರೀ
ಅವು ಮೇದು ಎಲ್ಲ ಸ್ವಲ್ಪ ತಡದಿಂದ ಒಂದ್ ಎರಡು ಕೊಡ ನೀರ್ ಹಾಕಿ ಬಿಡಕ್ ಅವಕ್ಕೆ.
ಹ್ಞೂ ರೀ ಹೌದಲ್ರಿ.
ಹೌದ್ರಿ. ನಮ್ದು ಎಲ್ರಿ ಭಾಳ ಊಟ ಭೂಮಿ ಇದ್ದಿಲ್ರಿ ನಮ್ಗೆ, ಏನಿದ್ದಿಲ್ಲ, ಮನೆ ಜಾಗ ಇಲ್ಲ, ನಂದಂತ ನಂದು ಹೇಳ್ಕೊಳಕ್ ಏನಿದ್ದಿಲ್ಲ.
ಹಾಂ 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 ಹಾಂ
ಆದ್ರ ನಾನು ಎಲ್ಲ ಮಾಡಿರೋದು ಇದ್ರಲಿಂದ.
ಏನೇನ್ ಮಾಡ್ರಿ?
ಈ ಮನೆ ಮಾಡೀವ್ರಿ.
ಇದೊಂದ್ ಮನಿ ಮಾಡ್ಕೊಂಡ್ರಿ, ಮತ್ರಿ ಅಣ್ಣ?
ಹಾ, ಒಂದ್ ಎರಡ್ ಎಕರೆ ಹೊಲ ಹಿಡಿದೇವ್ರಿ.
ಎರಡು ಎಕರೆ ಹೊಲ ಹಿಡಿದಿರಿ?
ಹಾ, ಎರಡ್ ಎಕರೆ ಹೊಲ, ಇನ್ನೊಂದ್ ಆಚ ಕಡೆ ಸೈಟ್ ಐತ್ರಿ, ಈಚೆ ಕಡೆಗೆ.
ಹಾಂ ರೀ. ಒಂದ್ ಸೈಟ್ ಹಿಡಿದ್ರಿ?
ಹಾ, ಆಚ ಕಡೆ ಒಂದ್ ಸೈಟ್ ಹಿಡಿದೇವ್ರಿ.
ಹಾಂ
ಎರಡು ಮಕ್ಳು ಮದುವೆ ಮಾಡೀನ್ರಿ, ಮೂವಾರು ಮಕ್ಳು ಓದ್ಸಾಕತ್ತೀನ್ರಿ.
ಹ್ಞೂ
ಇದೆಲ್ಲ ಮಾಡೋದು ಇದ್ರ ಆದಾಯದಿಂದ. ನಂದು ಎಲ್ಲಿ ಹೊಲ ಮನಿದ ಆದಾಯ ಇಲ್ಲ,
ಓ ಏನ್ ಹೊಲ ಮನೆ ಆದಾಯ ಇಲ್ರಿ, ಎಲ್ಲಾ ಈ ಕುರಿ ಈ ಕುರಿ ಮರಿ ಸಾಕಾಣಿಕೆಯಿಂದನ.
ನಡೆಯೋದ ಇದ್ರಲಿಂದ. ಹೌದ್ ಹೌದ್ ಹೌದು. ಅವಾಗ ನಾವ್ ಹೆಸರು ಇರ್ತಿದ್ರಿ.
ಏನ್ ಹೇಳ್ಬಿಡ್ತಿದ್ರಿ?
ನಾವು ಒಟ್ಟು ಒಂದ್ ಏನೋ ಒಂದು ಈಗ ಈಗೆಲ್ಲ ಸಿನಿಮಾದಾಗ ಇರೋ ಕಲಿತಲ್ರಿ, ಆ ತರ ಮೈಲ್ಯಾರಿ ಪಾಲ್ಯಾರಿ ಅಂತ ಒಂದ್ ಹೆಸರು ಇಟ್ಕೊಂತಿದ್ರಿ.
ಹಾ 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 ಹಾನ್
ನಾವ್ ಒದರಿದ್ವಿ ಅಂದ್ರೆ ನಾವ್ ಒಂದ್ ಪಕ್ಕದ ಮನೆ ಕೊಟ್ಟಿದ್ದು, ಇಲ್ಲಿ ಮೂರ್ ಮನೆ ತಡದೈತ್ರಿ.
ಹಾನ್ ರೀ ಹಾನ್ ರೀ ಹಾನ್
ಆ ಮನ್ಯಾಗ ಇರ್ತದ್ದೆ. ಆತಗ ಹೇಳಿದ್ರಿ ಸರ್ ನಾನು. ಏನ್ ಹೇಳ್ದೆ, ಈ ಮರಿ ಕೊಟ್ಟಿದ್ರಿ ಆತ ಸಾಕ್ ಮರಿ, ಈಗ ಹಿಂಗ್ ಸಾಕ್ತಿದ್ದಲ್ಲ ಕುರಿಯಾಗ, ಈ ಮರಿ ನಾ ಹಿಡ್ಕೊಂಡು ನಿನ್ ಮನೆಗೆ, ನೀನು ಸುಮ್ನ ಕುಂತಗ ಅದ್ರ ಮುಂದ ನಾನ್ ನಮ್ಮ ಮನೆಗಿದ್ದ ಒದರ್ತನ, ಅದು ಎದ್ದು ಒದರ್ಲಕ್ಕ ಕೇಳಂದ್ ನಾನು.
ಹಾ ಹಾ ಹಾನ್ ಹಾ. ಹಾ. ಓ
ಇಲ್ಲೇ ಇಲ್ಲೇ ಕುಂತ್ಕಂದ, ಇಲ್ಲೇನೋ ಒಂದು ಆ ಕಡೆ ಮೂರ್ ಮನೆ ತಡದೈತ್ರಿ ಅವ್ರ ಮನೆ.
ಹ್ಞೂ ರೀ
ನಾನು ಅದ್ರ ಮಸಡಿ ನೋಡಲ್ಲ, ಏನ್ ನೋಡಲ್ಲ, ಆ ಮನೆ ನಿಮ್ ಮನೆ ನೀನಾರ ಆ ಮರಿ ಕಟ್ಟಕ್ಕೆ ನನ್ ಧ್ವನಿ ಆ ಮರಿಗೆ ಬಿತ್ತಂದ್ರ ಎದ್ ನಿಂತು ಒದರ್ಲ ಅಂತ ಕೇಳಂದಿ ಸರ್.
ಹಾಂ ಹಾಂ ಹಾನ್ ರೀ. ಅಷ್ಟು ಹಾಂ ನೀವು ಅದರ ಹೆಸರು ಕರೆದ್ರ ಹಾಂ
ಮೆಚ್ಚಿದ್ರಿ ಆತ. ಹಾ, ಇಲ್ಲೇ ನಿಂತು ಒದರಿದ್ರ ಅಲ್ಲಿ ಎದ್ ನಿಂತು ಒದರ್ತಿ ಅದು ಅಷ್ಟ್.
ವಾ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಹನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಒಂದು ವಿಶೇಷ ಒಂದು ಏನಪ್ಪ ಅಂದ್ರೆ, ಈ ಊರ ಪ್ರತಿಯೊಬ್ಬರು ಬಹಳಷ್ಟು ಜನ ಈ ತರ ಕುರಿ ಅಥವಾ ಈ ತರ ಸಾಕಾಣಿಕೆ ಮಾಡ್ತಾರೆ, ಟಗರು ಸಾಕಾಣಿಕೆಗಳನ್ನ. ಅವರು ಯಾಕೆ ಸಾಕಾಣಿಕೆ ಮಾಡ್ತಾರ, ಜೊತೆಗೆ ಅವ್ರ ಅವ್ರ ಅನುಭವ ಯಾವ ತರ ಅಂತ ನಾವು ಕೇಳ್ಕೊಂತ ಹೋಗೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು?
ಮಂಜಪ್ಪ.
ಮುಂಜಾಣರ. ಇದು ಈ ಟಗರು ಸಾಕಾಣಿಕೆ ಯಾಕೆ ಮಾಡಾಕತ್ತಿದ್ರಿ?
ನಮ್ಗ ಅದ್ರಲ್ಲಿಂದ ಇನ್ಕಮ್ ಜಾಸ್ತಿ ಐತ್ರಿ.
ಇನ್ಕಮ್ ಜಾಸ್ತಿ ಐತ್ರಿ.
ಐತ್ರಿ.
ಯಾವ ತರ ಅಂತೀರಿ?
ನಾವ್ ಯಾವ ತರ ಅಂದ್ರೆ ಈಗ ಆರೂವರೆ ಸಾವಿರ ಕೊಡ್ತಿರ್ತೀವ್ರಿ, ಹದಿಮೂರು ಹದಿಮೂರು ಹದಿನಾಲ್ಕು ಸಾವಿರ ಕೊಟ್ಟು ಬಿಡ್ತೀವಿ ನಾಲ್ಕು ತಿಂಗಳದಾಗ.
ಹಾನ್ ಹ್ಞೂ ರೀ.
ಹಂಗಾಗಿ ಅದರಿಂದ
ಹೆಂಗ್ರಿ ಅದ ಹೆಂಗ್ ಸಾಧ್ಯ ನೀವು ಇದ್ರಾಗ ಏನ್ ಮಾಡ್ತೀನಿ ಅನ್ನೋದು ನೀವು?
ಅಂದ್ರೆ ಈಗ ಅದ್ರ ತಕ್ಕಂಥ ಫುಡ್ ಐತ್ರಿ ಈಗ.
ಹ್ಮ್
ಈಗ ಅದಕ್ಕೆ ಫುಡ್ ರೆಡಿ ಮಾಡ್ರಿ ಮರಿಗೆ.
ಹಾನ್ರಿ.
ಆ ಫುಡ್ ತರ್ತ ಫುಡ್ ತರ್ತೀವಿ ನಾವು. ಆ ಫುಡ್ ಹಾಕಿ ಫುಡ್ ಮೇಯ್ಸಿ ಬಿಡ್ತೀವಿ.
ಹಾನ್ರಿ. ಹಾನ್ರಿ.
ಫುಡ್ ಮೇಯ್ಸಿ ರಾತ್ರಿ ಸಾಯಂಕಾಲ ಜೋಳ ಆಗಲೇ ಫುಡ್ ಹೊಟ್ಟು ಮುಳಿಸೆಜ್ಜಿ ಹುಲ್ಲು, ಹುಲ್ಲು ಕಮ್ಮಿ ರೀ, ಮುಳ್ಸೆಜ್ಜಿ ಜಾಸ್ತಿ ರೀ.
ಹಾನ್ರಿ. ಹಾನ್. ಮುಳ್ಸಜ್ಜೆ ಹಾಗೆ ಎಷ್ಟೋ ಜನ ಹೇಳ್ತಾರ್ರಿ, ಆ ಇವೆಲ್ಲ ಸಜ್ಜಿ ಹಸೆ ಮೇವ್ ತಿಂದ್ರ ಇವೆಲ್ಲ ಕುಚ್ಕೊಂಡ್ ಉಚ್ಕೊಂತವ ಅಂತ ಹೇಳ್ತಾರ.
ಹೌದು. ಹ್ಮ್ ಹ್ಮ್ ಏ ಇಲ್ಲ ಇಲ್ಲ ಸರ್, ಎಲ್ಲ ಅಂದ್ರ ಒಂದೇ ತರ ಇರ್ಬಾರ್ದು ಸರ್. ಅದು ಬರೀ ಹಸೆ ಹುಲ್ಲು ಹಾಕ್ಬಾರ್ದ್ರಿ, ಒಟ್ಟನೆ ಇರ್ಬೇಕ್ರಿ ಅದಕ್ಕೆ.
ಹಾ ಹಾನ್ರಿ. ಒಟ್ಟನೆ ಇರ್ಬೇಕ್ರಿ.
ಒಟ್ಟು ಹಸಿದು ಎಲ್ಲ ಒಟ್ಟು ಟೈಮ್ ಟೈಮ್ ಇರ್ತೈತ್ರಿ ಅವಕ್ಕೆ.
ಹಾ ಹಾ ಅಂದ್ರೆ
ಮುಂಜಾನೆ ಬೆಳಗ್ಗೆ ಒಂದ್ ಮೊಟ್ಟ ಹಾಕ್ಬೇಕ್ರಿ, ಹೊಟ್ಟು ಹಾಕ್ಬೇಕ್ರಿ.
ಬೆಳಿಗ್ಗೆ ಒಟ್ಟ ಹಾಕ್ಬೇಕ್ರಿ.
ಹೊಟ್ಟು ಹಾಕಿ ಸಾಯಂಕಾಲ ಒಂದು ಅರ್ಧ ತಾಸು ಬಿಟ್ಟು ಫುಡ್ ಹಾಕ್ಬೇಕು.
ಹ್ಞೂನ್ರಿ.
ಫುಡ್ ತಿನ್ನಿಸಿ ಒಂದ್ ತಾಸು ಕೈ ಬಿಡಕ್ರಿ.
ಹ್ಞೂನ್ರಿ.
ಅವು ಮೇದು ಎಲ್ಲ ಸ್ವಲ್ಪ ತಡದಿಂದ ಒಂದ್ ಎರಡು ಕೊಡ ನೀರ್ ಹಾಕಿ ಬಿಡಕ್.
ಹ್ಞೂನ್ರಿ. ಅಂದ್ರ ಫಸ್ಟ್ ಒಟ್ಟ ಹಾಕ್ಬೇಕ್ರಿ.
ಫಾಸ್ಟ್ ಒಟ್ರಿ, ಫಾಸ್ಟ್ ಒಟ್ಟಾದ್ಮೇಲೆ ಫುಡ್ ಹಾಕ್ತಿವಿ ಒಂದ್ ತಾಸು ಬಿಟ್ಟು ಮರಿಗೆ.
ಹ್ಞೂ. ಫುಡ್ ಅಂದ್ರೆ ಏನ್ರಿ ಅದು?
ಈಗ ಅದು ಫುಡ್ ಬಂತ್ರ ಮರಿಗೆ ಅಂತ ನಾವು ಒಂದು ಫುಡ್ ತಯಾರು ಮಾಡ್ರಿ.
ಅದ ರೆಡಿಮೇಡ್ ಫುಡ್ ಸಿಗುತ್ತೆ, ರೆಡಿಮೇಡ್ ಫುಡ್.
ಹಾ, ರೆಡಿಮೇಡ್ ಸಿಗ್ತದ್ರಿ, ಚೆನ್ನಾಗಿ ಫುಡ್ ಅಂತ ಸಿಗ್ತದ್ರಿ ಅದು.
ಹಾ ಹಾನ್.
ಅಲ್ಲಿ ತ ಇಲ್ಲೇ ಇಲ್ಲ ಅರ್ಧ ಕ್ವಿಂಟಲ್ ರೀ ಅದು, ಕ್ವಿಂಟಲ್ ಗಟ್ಟಲೆ ಕೊಡ್ತಾರೆ ಅದನ್ನ.
ಅದು ಹೆಂಗ ಕೆಜಿ ಗಟ್ಲೆ ತರ್ತಿರೋ ಹೆಂಗ್ ತರ್ತೀರಿ? ಅರ್ಧ ಕ್ವಿಂಟಲ್ ರೀ. ಹಾ ಹಾ.
ಕ್ವಿಂಟಲ್ಗೆ ಎರಡು ಸಾವಿರದ ಎರಡ್ನೂರು ರೂಪಾಯಿ ರೀ ಅದು.
ತಡ್ರಿ, ಐವತ್ತು ಕೆ ಜಿಗೆ ರೀ ಅಣ್ಣ
ಎರಡು ಸಾವಿರದ ಎರಡ್ನೂರು ರೂಪಾಯಿ ತಗೊಂತಾರೆ, ಇಪ್ಪತ್ತೆರಡು ನೂರು ತಗೊಂತಾರೆ ಅದಕ್ಕೆ ತಗೊಂತಾರೆ.
ಇಪ್ಪತ್ತೆರಡು ನೂರು ತೊಗೊಂತಾರ. ಈ ಒಂದು ಸರ್ ಎಷ್ಟು ಮೇ ಇವು ಎಷ್ಟು ಅದಾರ ಈಗ ಮರಿಗೆ?
ಇವಕ್ಕ ಈ ಮೂರು ಚೀಲ ತಿನ್ನಿಸ್ತೀವಿ ನೋಡ್ರಿ ಇವಕ್ಕ. ಇವ್ ಮರಿ ಹೋಗೋದ್ರೊಳಗ ಈಗ ಹತ್ತು ಅದಾವ್ರಿ ಅವು.
ಅಲ್ರಿ, ಇವು ಎಷ್ಟು ಅದಾರ ಮರಿಗೆ ಸದ್ಯ? ಹತ್ತು ಅದಾವ.
ಹ್ಮ್
ಈ ಹತ್ತು ಮರಿಗೆ ಎಷ್ಟು ಕೆ ಜಿ ತಿನ್ಸ್?
ಮೂರು ಚೀಲ ಒಂದೂವರೆ ಕ್ವಿಂಟಲ್ ರೀ, ಒಂದೂವರೆ ಕ್ವಿಂಟಲ್ ಫುಡ್ ರೀ, ಒಂದು ಮೂರ್ ನಾಲ್ಕು ಕ್ವಿಂಟಲ್ ಜೋಳ ತಿಂತಾವ ನೋಡ್ರಿ ಇಷ್ಟಾವು.
ಒಂದೂವರೆ ಕ್ವಿಂಟಲ್ ತಿನ್ನಿಸ್ತಾರೆ. ಹಾನ್ ರೀ. ಅಂದ್ರೆ ಎಷ್ಟು ಖರ್ಚಾತ್ರಿ ನಾ ನಿಮ್ಮ ಲೆಕ್ಕಕ್ಕೆ ಈಗ?
ಖರ್ಚು ಏನ್ರಿ ಒಟ್ಟು ನಮ್ಗ ಮರಿ ತಂದದ್ದು ಬಂತ್ರಿ, ಅದು ಬಂತ ಎಲ್ಲ ಅಂದ್ರ ಒಂದು ಒನ್ ಟು ಡಬಲ್ ಸಿಗತ್ರಿ ನಮ್ಗ ಅದು ಎಲ್ಲ ಖರ್ಚು ತೆಗದ.
ಹ್ಞೂ ರೀ. ಒನ್ ಟು ಡಬಲ್ ಸಿಗುತ್ತೆ ಅಲ್ರಿ ಅಣ್ಣ. ಈಗ ನೀವು ಮನಿದಾದ್ರ ಒಟ್ಟು ಅಲ್ಲ.
ಮನಿದಾಗಲ್ರಿ ಅದು ಕೊಂಡ್ಕೊಂಬರ್ಲಿ, ಏನ್ ಕೊಂಡ್ರ ಅಷ್ಟ ರೀ, ಮನೆ ತಿಂದ್ರ ಅಷ್ಟ ರೀ.
ಹ್ಞೂ ರೀ. ಹ್ಞೂ ರೀ.
ಅದ್ರ ಖರ್ಚು ತೆಗದ ನಾವು ಆರ್ ನಾಲ್ಕು ತಿಂಗಳ ಐದು ತಿಂಗಳಿಗೆ ಒನ್ ಟು ಡಬಲ್ ಆಗತ್ತೆ ರೀ ದುಡ್ಡು ಅದು.
ಹ್ಞೂ ರೀ. ಹ್ಞೂ ರೀ. ನಾಲ್ಕು ತಿಂಗಳಿಗೆ ರೀ.
ನಾಲ್ಕು ತಿಂಗಳಿಗೆ ಮೇಯ್ಸಿ ಮೇಯ್ಸಿ ಬಿಡ್ತೀವಿ ರೀ.
ಈ ತರದ್ ಹೆಂಗ್ ತರ್ತೀರಿ?
ನಾವು ಆರುವರೆ ಸಾವಿರ ಹಂಗೆ ತರ್ತೀವಿ ರೀ.
ಆರು ವರ್ಷ ಆರೂವರೆ ಸಾವಿರ ಅಂತ ಹೆಂಗ್ ಇದ್ ಮಾಡ್ತೀರಿ? ಒಂದೊಂದ್ಸರಿ ಜಾಸ್ತಿ ಆಗ್ಬೋದಲ್ರಿ ಅಣ್ಣ?
ಅಯ್ಯ ಒಂದ್ ನೂರು ಹೆಚ್ಚು ಕಡಿಮೆ ಇರ್ತಾವ್ರಿ, ಅಷ್ಟೇನು ಹೆಚ್ಚು ಕಡಿಮೆ ಅಲ್ರಿ, ಒಂದ್ ನೂರು ಹೆಚ್ಚು ಕಡಿಮೆ ಆಗತ್ತೆ ರೀ.
ಹ್ಞೂ ರೀ. ನೂರು ಹೆಚ್ಚು ಕಡಿಮೆ ಆಗತ್ತೆ.
ಒಂದ್ ಒಂದ್ ಸರಿ ತರಕ್ ಹೋದತ್ನಾಗ ಮರಿ ಒಳ್ಳೆ ಚಂದ ಇರ್ತಾವ್ರಿ, ಅವರು ಫುಡ್ ಮಿಸ್ ಇರ್ತಾರ ನಮ್ಮಂತಾಗ.
ಹ್ಞೂ ರೀ. ಹಾಂ ಹಾಂ.
ಫುಡ್ ಮೆಷಿನ್ ಮರಿ ಚಂದ ಸಾಪ್ ನೇಸ್ ಇತ್ತಂದ್ರ ಒಂದ್ ನೂರು ರೂಪಾಯಿ ಜಾಸ್ತಿ ಆಗತ್ತ.
ಓ, ಅವರು ಫುಡ್ ಹಾಕಿ ಮೇಯಿಸಿದ್ದಂದ್ರ ದುಬಾರಿ ಹಾಕಿ ಕೊಡ್ತಾರೆ.
ಹಾ, ಅವರು ಫುಡ್ ಹಾಕಿ ಮೇಯ್ಸಿರ್ತಾರ್ರಿ.
ಹಾಂ ಹಾಂ.
ಈಗ ಎಲ್ಲಾ ಕುರುಬರು ಭಾಳ ಶೆಣರ್ರಿ.
ಎಲ್ಲಾರು ಶೆಣಾರ ಅದಾರ.
ಏ ಎಲ್ಲಾರು ಶೆಣರಿ, ನಾವ್ ಅಷ್ಟ ಅಲ್ರಿ
ನಾವು ಬರೇ ಮೇಸರ್ ಅಷ್ಟೇ ಶೆಣಾರಲ್ಲ,
ಅಲ್ರಿ, ಅವರು ಶೆಣ್ಯರ್, ನಮ್ಕಿಂತ ಶೆಣ್ಯರ್ ಅವ್ರು. ಅವ್ರು ಫುಡ್ ಹಾಕೇ ಮೇಯ್ಸಿರ್ತಾರ್ರಿ.
ಫುಡ್ ಹಾಕಿ ಮೇಸಿರ್ತಾರೆ.
ಹಾ, ಎರಡ್ ಎರಡೂವರೆ ತಿಂಗಳಿಗೆ ಮರಿ ಮಾರಿಬಿಡ್ತಾರ್ರಿ ಅವ್ರು,
ಎರಡೂವರೆ ತಿಂಗಳಿಗೆ ಬರಂತ ಮರಿನ್ ಮಾರ್ತಾರೆ. ಅದು ಆರೂವರೆ ಸಾವಿರಕ್ಕ ಮಾರ್ತಾರೆ.
ಮಾರಿಬಿಡ್ತಾರ ಅವ್ರು. ಹಾ, ಆರೂವರೆ ಸಾವಿರಕ್ಕ ಮಾರ್ತಾರೆ ಅವ್ರು.
ಆರು ಆರೂವರೆ ಸಾವಿರ ಈ ತರನ ಮಾರ್ತಾರೆ.
ಹಾ, ಆರು ಏಳು ಏಳು
ಮರಿ ಆಯ್ಕೆನಂದ್ರ ನಾವು ತರ್ಬೇಕಾದಾಗ ಮರಿಗಳು ಎಂತ ತರ್ಬೇಕಾಗತ್ರಿ ಅಣ್ಣ?
ಕೆಂಪ್ ಮರಿ ಇರ್ತಾವ್ರಿ, ಕರೆ ಮರಿ ಇರ್ತಾವ, ಮರಿ ಚಂದ ಇರ್ಬೇಕ್ರಿ.
ಇದ ನೋಡ್ರಿ, ಅದಕ್ಕ ಅಂದಿದ್ರಿ ಇಲ್ಲಿ ನೋಡ್ರಿ, ಕರೆ ಮರಿ ಅದ ರೀ, ಈ ಕಡೆ ಒಂದ್ ಸ್ವಲ್ಪ ಕೆಂಪ್ ಅದ ರೀ. ಈ ನಮ್ಮಲ್ಲಿ ಯಾವ ಮರಿಗಳು ಹೋಗ್ತಾವ್ರಿ?
ಹಾ, ನಮಗ ಕೆಂಪ್ ಮರಿನ ಚಲೋ ರೀ, ನಮ್ ಕಡೆ ಕೆಂಪ್ ಮರಿನ ಚಲೋ ರೀ.
ಕೆಂಪ್ ಮರಿ ಅವ್ರಿ. ಹ್ಮ್
ಈಗೆಲ್ಲ ನಮ್ ಕಡೆನು ಈಗ ಅವಾಗೆಲ್ಲ ಇನ್ ಬಾಳ ದಿನದಿಂದ ಕರೆ ಕುರಿ ಸಾಕಿ ಅಂತ ಬಂದ್ರಿ ಇಲ್ಲಿ.
ಹ್ಮ್ ಹ್ಮ್.
ಈಗ ಅವ್ರು ಕೆಂಪ್ ಕುರಿ ಮಾಡಕ್ ಬಿಟ್ರಿ, ಮರಿ ಚಾಲ್ತಿ ಬರ್ತಿರ ಅದು.
ಮರಿ ಚಾಲ್ತಿ ಬರ್ತಾರೆ.
ಹೌದ್ರಿ.
ಹ್ಮ್ ಯಾವ ತರ ಚಾಲ್ತಿ ಅಂತೀರಿ ಅಣ್ಣ?
ಮರಿ ಚಲೋ ಬರ್ತದೆ. ಕೆಂಪು ಮರಿನ ರೀ ಚಂದ.
ಹ್ಮ್ ಅಣ್ಣ ನಿಮ್ದು ಎಷ್ಟಿದೆ ಸೈಟ್ ಜಾಗರ ನೋಡ್ರಿ?
ಈ ಜಾಗ ಒಂದು ಎಂಟು ಫೂಟ್ ಐತಿ ನೋಡ್ರಿ.
ಹ್ಮ್ ಎಂಟು ಫೀಟ್ ರೀ ಅಗಲ ಉದ್ದ ರೀ?
ಎಂಟು ಉದ್ದ ಒಂದು ಹತ್ತು ಫೂಟ್ ಆಗ್ಬೋದ್ರಿ.
ಹಾನ್ ರೀ.
ಒಂದ್ ಎಂಟು ಫೂಟ್ ಆಡಲ್ಲ, ಒಂದ್ ಹತ್ತು ಫೂಟ್ ಉದ್ದ ಐತ್ರಿ.
ಏನೇ ಸಣ್ಣ ಸಣ್ಣ ದೋಣಿ ಮಾಡ್ರಿ, ಇಲ್ಲೊಂದು ಇದು ನೀರ್ ಕುಡ್ಸಕ್ರಿ ಇದು?
ಇದು ಇದು ನೀರ್ ಕುಡ್ಸಾಕ್ರಿ. ಇದು ಫುಡ್ ಹಾಕಾಕ ನೀರ್ ಕುಡ್ಸಾಕ್ರಿ ಅದು.
ಹಾನ್ ರೀ. ಇದ್ರಾಗ ಫುಡ್ ಹಾಕ್ತಿರಿ, ಇದ್ರ ನೀರ್ ಅಂದ್ರ ನೀವು ತಂದಂತ ಫುಡ್ ಸರ್, ಚೆನ್ನೈ ಫುಡ್ ಅಂತಿರಲ್ಲ, ಚೆನ್ನೈ ಫುಡ್.
ಇದ್ರಾಗ ನೀರ್ ಕುಡಿಸ್ತೀವಿ. ಹಾ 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 ಚೆನ್ನಾಗಿ ಫುಡ್ ತಂದು ಇದಕ್ಕೆ ಹಾಕ್ತಿವ್ರಿ ನಾವು.
ಹ್ಞೂ ರೀ. ಅದರಿ ಸರ.
ಅದು ಅದು ಈಗ ಕಟ್ತೀವ್ರಿ, ನಾಳೆ ದೊಡ್ಡ ಹೋಗಿ ಬಡ್ದಾಡ್ತಾವ್ರಿ ಇವು.
ಓ, ಈ ಕಟ್ಟೆ ಇಲ್ಲ ನೀವು ಯಾಕೆ ಕಟ್ಟಲ್ಲ?
ಇನ್ನೂ ಕಟ್ಟಿಲ್ರಿ. ಅಂದ್ರ ಈ ಸದ್ಯ ಇನ್ನು ಬ ಸಣ್ಣ ಹೋದಲ್ರಿ, ಗುದ್ದಾಡಂಗಿಲ್ಲ ಅವು.
ಹಾನ್ ರೀ. ಹಾಂ ಹಾಂ.
ಇನ್ನೂ ಒಂದು ತಿಂಗಳು ಹೋದ್ರ ಒಂದ್ಕೊಂದ್ ಬಡ್ದಾಡಕ್ ಹಚ್ಚಿ ಬಿಡ್ತಾರ ಅವು.
ಒಂದ್ಕೊಂದ್ ಬಡದಾಡ್ತಾವ್ರಿ.
ಆಮೇಲೆ ಕಟ್ಟಾಕ್ ಬಿಡ್ತೀವಿ ಅವನ್ನೆಲ್ಲ.
ಓ
ದೊಡ್ಡ ವೈಯಿಂದ ಬಡ್ದಾಡಕ್ ಜಾಸ್ತಿ ಆಗತ್ರಿ ಅದು.
ಹಾನ್. ಅಲ್ಲ, ಎಲ್ಲಾರು ಕಟ್ಟೆಕ್ ಮೇಯಿಸಿದ್ದು ಅಂತ ನಾ ಹೇಳಿ ಕೇಳೇನ್ರಿ, ಬಟ್ ನೀವ್ ನೋಡಿದ್ರೆ ಕಟ್ಟಿಲ್ಲ ಅಂತೀರಲ್ಲ.
ಅಂದ್ರೆ ಸಣ್ಣ ಮರಿ ಅಲ್ರಿ ನಮ್ಗ, ಸಣ್ಣ ಗುದ್ದಾಡ ಎಲ್ಲಿ ಮಠ ಅವ್ರು ಒಂದ್ಕೆಂತ ಇರ್ತಾವ್ರಿ ಅವು, ಅಲ್ಲಿ ಮಠ ನಾವು ಕಟ್ಟಲ್ರಿ ಅವನ್ನ.
ಹ್ಞೂ ರೀ. ಓಹೋ ಹ್ಞೂ ರೀ.
ಅವು ಯಾವಾಗ ಬಡ್ದಾಡಕತ್ತಾವ ಅವಾಗ ಕಣ್ಣಿ ಮಾಡಿ ಕಟ್ಟಿ ಬಿಡ್ತೀವಿ ಅವನು.
ಓ, ಅವು ಬಡ್ದಾಡವ್ರಿಗೇನೆ ನೀವು ಕಟ್ಟಂಗಿಲ್ಲ ಅಂದ್ರೆ ಎಷ್ಟು ದಿವ್ಸವರೆಗೆ ಕಟ್ಟಲ್ರಿ ನೀವು?
ಹಾ ಕಟ್ಟಲ್ರಿ. ಇವನು ಭಾಳ ಅಂದ್ರೆ ಈಗ ಎರಡು ಎರಡು ತಿಂಗಳು ಆತ್ ನೋಡ್ರಿ ಈಗ.
ಎರಡು ತಿಂಗಳವರೆಗೆ ಹಿಂಗ ಮೇಯಿಸ್ತೀರಿ?
ಹಾ ಹಿಂಗ ಮೇಸ್ತಾರ್ರಿ. ಎರಡು ತಿಂಗಳ ಆತ್.
ಒಂದ ತಿಂಗಳ ನೀವು ಕಟ್ಟಿ ಹಾಕಾದ್ರೆ
ಹಾ ಒಂದ್ ತಿಂಗ್ಳು ದೀಡ್ ತಿಂಗ್ಳು ಅಷ್ಟೇ ರೀ ಕಟ್ಟದ ಅವನು.
ಹ್ಮ್ ಅವ ನಿಮ್ಗೆ ಏನ್ ತೊಂದ್ರೆ ಮಾಡ್ತಾವಂತ ಇದು ಇರುತ್ತ?
ಇವು ಒಂದ್ಕೊಂದ್ ಗುದ್ದ ಬಡ್ದಾಡ್ತಾವಲ್ರಿ, ಬಡ್ದಾಡಿ ಒಂದ್ಕೊಂದ್ ದೊಯ್ಕಾಕವು
ಹ್ಮ್ ಹ್ಮ್ ಈಗ ಅವು ಏನ ತೊಂದ್ರೆ ಅವ?
ಅವು. ಬಡ್ದಾಡಕೈತಿರ ಅವು ಸುಮ್ಮನೆ ಇರಲ್ರಿ ಒಟ್ಟ ಅವು.
ಹಾನ್ ರೀ.
ಏ ಅವು ಜಲ್ಮದ ಕಬ್ರದ ಬಡ್ದಾಡ್ತಾರ ಅವು.
ಓ, ಬಡ್ದಾಡತ್ನಾಗ ಅವು.
ಹಾ ಸುಮ್ಮನೆ ಒಂದ್ಕೊಂದ್ ತೊಂದ್ರೆ ಮಾಡ್ಕೊಂತ ಅಂತೇಳಿ ಕಟ್ಟಾಕ್ಬಿಡ್ತೀವಿ.
ಹ್ಞೂ ರೀ, ಕಟ್ಟಿ ಹಾಕ್ತೀರಿ.
ಹೌದು,
ಅಣ್ಣಾರ, ಈಗ ನಮ್ಮ ಈಗ ರೈತರಿಗೆ ಡಬಲ್ ಆದಾಯ ಸಿಗಂತದ್ದು ಯಾವ್ದು ರೀ?
ಇದರಾಗ ಸಿಗದ್ರಿ ಬೆಳೆದ ಬೆಳೆ ಎದ್ರಾಗಿಲ್ರಿ, ಡಬಲ್ ಬೆಳೆ ಅಂದ್ರೆ ಇದರ್ರಿ.
ಈ ಹ್ಮ್ ಈ ಟಗರ್ ಸಾಕಾಣಿಕೆ ಡಬಲ್ ರೀ.
ಹೌದೌದು. ನಾಲ್ಕೈದು ತಿಂಗಳ್ರಿ, ನಾಲ್ಕೈದು ತಿಂಗಳದಾಗ ಒಂಟು ಡಬಲ್ ಆಗ್ಬಿಡುತ್ತೆ.
ಅಣ್ಣ ನೀವು
ಅದ್ರ ಖರ್ಚು ಐತಿರಿ, ಜ್ವಾಳ ನುಚ್ಚು ಏನ್ ತಗಂತ ಎಲ್ಲ ತೆಗದ ಅರ್ಧ ಉಳಿತೈತಿ ಅದ್ರಾಗ.
ಓ ಖರ್ಚು ತೆಗೆದ ಈ
ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಕೊಡ್ತೀವಿ ನಾವು.
ಹ್ಞೂ ರೀ.
ಹದಿನಾಲ್ಕು ಹದಿನೈದು ಕೊಟ್ಬಿಡ್ತೀವಿ.
ಹದಿನಾಲ್ಕು ಹದಿನೈದು ಸಾವಿರಕ್ಕೆ ಮಾರಾಟ ಆಗ್ಬಿಡುತ್ತೆ ರೀ.
ಹಾ ಹದಿನಾಲ್ಕು ಹದಿನೈದು ಸಾವಿರ ಕೊಟ್ಬಿಟ್ರ ಹದಿನಾಲ್ಕು ಹದಿನೈದಕ್ಕೆ ಮಾರಿದಾಗ ನಮ್ಗೆ ಎಲ್ಲ ಖರ್ಚು ತೆಗದ ಅದ್ರ ನಾವು ಆರುವರೆ ಸಾವಿರ ಕೊಟ್ಟು ತಂದಿರ್ತೀವಲ್ರಿ, ಅದನ್ನೆಲ್ಲ ತೆಗೆದು ಮರಿ ಗಂಟು ತೆಗೆದು ನಮ್ಗೆ ಆಟ್ ರೊಕ್ಕ ಉಳ್ಕೊಂಬಿಡ್ತೀರಿ ಉಳ್ಕೊಂಬಿಡ್ತೀರಿ.
ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಆಟ ಉಳ್ಕೊಂಬಿಡುತ್ತೆ ರೀ. ಈಗ ಈಗ ನಮ್ಮಂತವ್ರ ನೀವು ಅಂಕರ ಮೊದ್ಲೇ ಕುರಿ ಸಾಕಾಣಿಕೆ ಮಾಡ್ತಿದ್ದೆ ಅಂತೀರಿ ಸರ, ಎಷ್ಟು ಕುರಿ ಸಾಕಾಣಿಕೆ ಮಾಡ್ತಿದ್ರಿ?
ಹೌದೌದು. ನಾವು ಒಂದು ನೂರು ಇದ್ರು ನಮ್ಮ ಅವಾಗ.
ಒಂದು ನೂರು ಕುರಿ ರೀ.
ಹ್ಞೂ ಒಂದು ಆಳು ಹತ್ರ ನಮ್ಮ ಕೈಯಾಗ.
ನೀವು ಒಬ್ರೇ ಮೇಂಟೈನ್ ಮಾಡ್ತಿದ್ರಿ? ಹಾ, ಆಳಿತ್ರಿ ಅಂದ್ರ ಹೋಗಿ ಅಡ್ಡಾಡಿ ಮೇಯ್ಸ್ಕೊಂಡು ಬರ್ತಿದ್ರಿ.
ಹಾಂ ಹಾಂ ಒಂದು ಆಳು ಕರ್ಕೊಂಡು ನಾವು ಮೇಯ್ಸ್ತಿದ್ವಿ ಅವಾಗ.
ಹ್ಮ್ ಈಗ ಆ ಅನುಭವಕ್ಕೂ ಈ ಕಟ್ಟಕ್ಕೆ ಸಾಕೋ ಅನುಭವಕ್ಕೂ, ಯಾಕಂದ್ರೆ ನಿಮ್ ಮನೆ ಮುಂದ ಮಾಡ್ಕೊಂಡ್ರಿ ಟೈಪ್ ಸಣ್ಣದಾಗಿ, ಆ ಅನುಭವ ಈ ಅನುಭವ ಏನ್ರಿ ವ್ಯತ್ಯಾಸ?
ಹೌದೌದು. ಅದ ಇದಕ್ಕಂತ ಆದಾಯ ಜಾಸ್ತಿ ರೀ, ಅದ ನಮಗ್ ಆದಾಯ ಜಾಸ್ತಿ ರೀ ಇದಕ್ಕಂತ.
ಅದ ಆದಾಯ ಜಾಸ್ತಿ ರೀ. ಹ್ಞೂ ರೀ.
ಆದ್ರ ನಮಗ ಮಕ್ಳು ಓದಾಕತ್ತಿ ಬಿಟ್ರು.
ಹ್ಞೂ ಹಾಂ ಹಾಂ ಹ್ಞೂ ರೀ.
ಮಕ್ಳು ಓದ್ಸೋ ಸಲುವಾಗ ಅವನ ಕಾಯಕ ಆಳ್ ಸಿಗ್ಲಿಲ್ಲ. ಒಬ್ಬನ ಪೆಚ್ಚಾಡ್ಕೊಂಡು ಭೂಮಿ ಹಿಡ್ಕೊಂಡ್ವಿ ಕೊಟ್ಬಿಟ್ವಿ ಅವನು.
ಹಾಂ ಹಾಂ
ಕೊಟ್ಟಿದ ಮೇಲೆ ಅದ್ರಾಗ ಬಂದಾರಲ್ಲ ನಾವು, ಇವನ್ ಒಟ್ಟ ಕೈ ಬಿಟ್ಟಿಲ್ಲ ನಾವು.
ಹಾಂ ಹ್ಮ್ ಹಾಂ ಈಗ ನಿಮ್ ಪಾಲಿಗೆ ಈ ಕುರಿ ಮರಿನ ಲಕ್ಷ್ಮಿ ಅಂತೀರಾ?
ಇವ್ನ ಯಾವಾಗ್ಲೂ ಆಡ್ ಸಾಕ್ಯಂತ ಇದೀವಿ ನಾವು ಕುರಿ. ಹೌದು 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 ಹೌದು. ಏ ಅದ ರೀ ನಮ್ಗೆ.
ಹಾ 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 ನೀವೇನಾರ ಇವತ್ತು ಸದೃಢ ಆಗಿರ ಅಂದ್ರ ಹಾ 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 ಹಂಗಾಗಿ ನೀವು ಇದನ್ನ ಬಿಡೋದಿಲ್ಲ ಒಟ್ಟಾರೆ.
ನಾನು ಬೆಳೆದಿರೋದು ಅದ್ರಲ್ಲಿಂದ ರೀ, ಅದ್ರಲ್ಲಿಂದ ರೀ. ಮತ್ತೆ ಬೇರೆ ಅದ್ರಲ್ಲಿಂದ ಎಲ್ಲಿಲ್ಲ ನಮ್ಗೆ. ಮತ್ತೆ ಏನು ನಮ್ಮ ಏ ಬಿಡಲ್ರಿ. ಅದನ್ನ ಅದನ್ನ ಒಂದು ಈ ಸದ್ಯ ಒಂದು ಒಮ್ಮೆ ತೆಗೆದ್ಬಿಟ್ರು ಅಂದ್ರೆ ಮತ್ತೆ ಅವತ್ತು ತಂದು ಬಿಡ್ತೀನಿ ರೀ ಒಳ್ಳೆ, ಮತ್ತೆ ಅಂದ್ಬಿಡ್ತೀನಿ.
ಹ್ಞೂ ರೀ. ಮತ್ತೆ ತರ್ತೀರಿ ಅಂದ್ರೆ ಎಷ್ಟು ವರ್ಷದಾಗ ಎಷ್ಟು ಬ್ಯಾಚ್ ಮಾರಾಟ ಮಾಡ್ತೀರಿ?
ನಾವು ಮೂರು ಮಾಡ್ಬೋದ್ರಿ. ಈಗ ಸದ್ಯ ನಾವು ಮಾಡೋದು ಎರಡಾರ ಈಗ.
ಎರಡಾರ್ರಿ.
ಹಾಂ, ಒಂದು ಬ್ಯಾಸಿಗೆ ಟೈಮ್ ಸ್ವಲ್ಪ ದಿನ ಕೈ ಬಿಟ್ಬಿಡ್ತೀವಿ, ಹೊಟ್ಟು ಮೇವು ಆಗಿ ಬಿಡ್ತೈತಲ್ರಿ, ಹಂಗಾಗಿ ಕೈ ಬಿಟ್ಬಿಡ್ತೀವಿ.
ಹಾನ್ ರೀ. ಹ್ಞೂ ರೀ. ಹಿಂಗಾಗಿ ಅಂದ್ರ ವರ್ಷದಾಗ ಎರಡು ಟೈಮ್ ಮಾಡ್ತೀರ?
ಯಾ ಎರಡು ಎರಡು ಬ್ಯಾಸ್ ತೆಗಿತೀವಿ ರೀ.
ಹ್ಮ್ ಇದೇ ತರ ಫ್ರೀಯಾಗೆ ಬಿಡ್ತೀರಿ?
ಹೌದು ಹೌದು ರೀ, ಒಂದು ಎರಡು ತಿಂಗಳು ಹಿಂಗೆ ಇರ್ತಾವ್ರಿ ಅವು.
ಅಮ್ಮ ಹ್ಮ್ ಇವಕ್ಕ ಕ್ಲೀನ್ ಇರ್ಬೇಕಂತಾರ್ರಿ, ಯಾವ ತರ ಕ್ಲೀನ್ ಮಾಡ್ತೀರಿ?
ಏ ಈಗ ಕ್ಲೀನ್ ಅಂದ್ರೆ ಇಷ್ಟು ಇಷ್ಟಿದ್ರೆ ಏನೋ ಸಮಸ್ಯೆ ಇಲ್ರಿ ಅವಕ್ಕೆ.
ಇಷ್ಟಿದ್ರೆ ಏನು ಸಮಸ್ಯೆ ಇಲ್ರಿ?
ಹಾಂ, ಎಲ್ಲ ದಿನ ದಿನ ಅದ್ರಾಗ ಬಿಡ್ಬಾರ್ದು ನಮ್ಮ.
ಹ್ಞೂ ರೀ.
ದಿನಕ್ಕೆ ದಿನ ಒಂದ್ ದಿನಕ್ಕೆ ಒಂದ್ ಮೂರು ಸರಿ ಅನ್ಬೇಕ್ರಿ ಕಡೆಗೆ ಅಂದು ಚೆಲ್ಬೇಕ್ರಿ ನನ್ನ.
ಹ್ಞೂ ಹ್ಞೂ ರೀ. ಹ್ಞೂ ಅಂದ್ರ ದಿನ ದಿನ ಕ್ಲೀನ್ ಮಾಡಿದಷ್ಟು ಬೆಸ್ಟ್.
ಕ್ಲೀನ್ ಅದ, ಇಷ್ಟಿದ್ರೆ ಕ್ಲೀನ್ ಅದ, ಮತ್ತೆ ಅದ್ರಾಗ ಬಿಡಬಾರ್ದು ನಾವೆಲ್ಲ.
ಅಣ್ಣ, ಈಗ ಹೊಸ್ದಾಗಿ ನಮ್ಮಂತಾರ ಶಾಲೆ ಕಲ್ತ್ ಬಿಟ್ಟಿರ್ತೀವಿ, ನೀವಂಕರ ಈಗ ಕುರಿ ಸಾಕಾಣಿಕೆ ಮಾಡಿ ಅನುಭವ ಐತಿ, ಈಗ ಅಂತವ್ರಿಗೆ ಹೆಂಗ್ ಹೇಳ್ತೀರಿ ಅಣ್ಣ, ಹೆಂಗ್ ರೆಡಿ ಮಾಡ್ಬೇಕಂತ?
ಹೌದು ಹೌದು. ನಾವು ಈ ರೆಡಿ ಮಾಡ್ಬೇಕನ್ನೋದೇ ಈಗೆಲ್ಲ ಇಂಜೆಕ್ಷನ್ ಅದಾವ್ರಿ.
ಹಾನ್ ರೀ.
ಇಂಜೆಕ್ಷನ್ ಮಾಡ್ಕೋಬೇಕ್ರಿ ಅವನ್ನೆಲ್ಲ, ನೋಡ್ಕೋಬೇಕು.
ಹಾಂ ಹಾಂ ಹಾಂ
ಅವೆಲ್ಲ ಗೊತ್ತಾಗತ್ತೆ ರೀ, ಆರಾಮ್ ದೇಪಿ ಅವು ಇದೆ ಅವನ್ನೋದು.
ಹಾಂ ಹಾನ್ ರೀ.
ಅವಕ್ಕೆ ಇಂಜೆಕ್ಷನ್ ಮಾಡ್ಕೋಬೇಕು.
ಹಾನ್ ರೀ.
ತಮಗೆ ತಿಳಿಲಿಲ್ಲ ಅಂದ್ರೆ ತಿಳಿದಾರ ಕೇಳಿ ಮಾಡ್ಬೇಕು,
ಹಾಂ ಹಾಂ ಒಟ್ಟು ತಿಳಿದಾರನಾರ ಕೇಳಿ ಇದು ಮಾಡ್ಕೊ.
ಕೇಳ್ಬೇಕ್ರಿ. ಈಗ ನಾವು ಒಬ್ರು ಕಲ್ತಾರ ಇರ್ತಾರೆ, ಒಬ್ರು ಕಲ್ಯಾರ್ದ ಇರ್ತಾರ.
ಹ್ಞೂ ಹ್ಞೂ ರೀ.
ಈಗ ನಮಗ್ ಗೊತ್ತಾಗಲಿಲ್ಲ ಅಂದ್ರೆ ನಿಮ್ಮಂತಾರ ಒಬ್ರು ಕೇಳಿ ಮಾಡ್ಬೇಕ್ರಿ,
ಹ್ಞೂ ಹ್ಞೂ ಒಟ್ಟು ಕೇಳಿ ನ- ಬರಲ್ಲ ಅಂದ್ರೆ ನಾವ್ ತಿಳ್ಕೊಂಡ್ರ ಮಾಡ್ಬೇಕ್ರಿ.
ಮಾಡ್ಬೇಕ್ರಿ.
ಹಾಂ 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 ಅಲ್ರಣ್ಣ, ಈಗ ಡಬಲ್ ಆದಾಯ ಅಂದ್ರಿ ಈಗ ಈಗ ನಾವು ನೀವು ಹೊಲಕ್ಕೆ ಏನಾರ ಮೆಕ್ಕೆ ಮೆಕ್ಕೆಜೋಳ ಅಥವಾ ಏನೋ ಒಂದ್ ಎರಡು ಎಕರೆ ಹಾಕ್ಬೇಕಂದ್ರ ಒಂದ್ ಎಕರೆಗೆ ಹತ್ತರಿಂದ ಇಪ್ಪತ್ತು ಸಾವಿರ ಖರ್ಚು.
ಹ್ಮ್ ಹೌದು.
ಇದಾದ್ರೆ ಯಾವ ತರ ರೀ?
ಅದ ಅಂದ್ರ ಹೊಲದ ಮನೆದ ಹಂಗ ಅಲ್ರಿ ಅದ.
ಹಾಂ ರೀ.
ಒಂದ್ ಟೈಮು ಬೆಳೆದ್ ಬಿಡ್ತೈತ್ರಿ ಹೊಲ, ಒಂದ್ ಟೈಮು ಹಾಕಿದ ಸ್ಥಿತಿಗೆ ಬರಲ್ಲ ಅದಕ್ಕೆ.
ಹ್ಞೂ ರೀ.
ಇದ್ರದ್ದು ಹಂಗಿಲ್ಲ, ಇದು ಕಂಟಿನ್ಯೂ ಮನ್ಯಾಗ ದುಡ್ಡು ಬ್ಯಾಂಕ್ನಾಗ ದುಡ್ಡು ಇದ್ದಂಗೆ ಅದು.
ಹ್ಮ್ ಇದು ಮಳೆ ಆದ್ರೇನ್ ಮಳೆ ಆಗ್ಲಿದ್ರೇನ್?
ಮಳೆ ಆಗ್ಲಿರ್ಲಿ ಮಳೆ ಬೆಳೆ ಬರ್ಲಿ, ಒಟ್ಟು ಇದು ಬ್ಯಾಂಕ್ನಾಗ ನಮ್ ದುಡ್ಡು ಅಮೌಂಟ್ ಇದ್ದಂಗ ಅದು.
ಹಾಂ
ಇದ್ರದ್ದು ಏನು ಒಟ್ಟ ದಕ್ಕೆ ಅಂತ ಏನಿಲ್ರಿ, ಒಟ್ಟ ದಕ್ಕಿಲ್ಲ, ಹೊಲಕ್ಕೆ ದಕ್ಕೆ ಆಗತ್ರಿ.
ಎನಿ ಟೈಮ್ ಒಟ್ಟ ಧಕ್ಕೆ ಆಗಲ್ರಿ. ಹ್ಮ್ ಹ್ಞೂ
ಒಂದ್ ಟೈಮ್ ಮಳೆ ಆಗ್ಲಿಲ್ಲ, ಇಲ್ಲ ಪೀಕ್ ಏನಾರ ಒಂದು ಅದ್ರ ಬರ್ತಾವ, ಏನೋ ಒಂದ್ ತೊಂದ್ರೆ ಆಕ ಒಟ್ಟು ಬೆಳೆಗೆ.
ಹ್ಞೂ ಹ್ಞೂ ರೀ.
ಒಂದ್ ಟೈ ಒಂದ್ ಟೈಮ್ ಬೆಳೆವು ಹಾಕಿದ ಸತಿ ಬಂಡಲ್ ಬರಲ್ಲ ಅದಾಗ. ಇದ್ರದ್ದು ಆ ಥರ ಇಲ್ರಿ.
ಹ್ಮ್
ಈ ಥರದ ಕಂಟಿನ್ಯೂ ಇದ್ರ ಇದ್ರ ಧೈರ್ಯ ಜಕ್ರಿ. ನಮ್ಮ ಮನ್ಯಾಗ ದುಡ್ಡು ಇದ್ದಂಗೆ ಒಟ್ಟು.
ಧೈರ್ಯ ಜಗ್ಗ್ರಿ. ಓ
ಇದು ಹಿಂಗ್ ತಂದೀವಿ ಏನಾರ ಲಾಸ್ ಆತಂತ ಮಾತಿಲ್ಲ.
ಒಟ್ಟ ಲಾಸ್ ನಮ್ಮ ಮಾತ ಇಲ್ರಿ.
ಇಲ್ಲ ಇಲ್ರಿ, ನಾನು ಇಪ್ಪತ್ತು ವರ್ಷದಿಂದ ಇದು ಇದ್ರಾಗ ಬಂದಿನಲ್ರಿ, ಇದು ಲಾಸ್ ಅನ್ನೋದೇ ಇಲ್ಲ,
ಹ್ಮ್ ಇಪ್ಪತ್ತು ವರ್ಷದಿಂದ ಇದ್ರ ಲಾಸನ ಪದನ ನಾನು ನೋಡಿಲ್ರಿ.
ಲಾಸ್ ಅನ್ನೋ ಇಲ್ರಿ ನಮಗ್ ಪದನ ಇಲ್ರಿ ಅದ್ರಾಗ. ಇದ್ರ ವಿಚಾರದಾಗ ಲಾಸ್ ಅನ್ನೋದಿಲ್ಲ.
ಹ್ಮ್ ಈಗ ಒಬ್ಬ ಮನುಷ್ಯರ್ರಿ, ಈಗ ನೀವು ಹತ್ತ ಸಾಕಿರಿ, ಈಗ ಅನುಭವಸ್ತರ ನೀವು ನೂರು ಕುರಿ ಮಟನ ಸಾಕಾಣಿಕೆ ಮಾಡಿದಂತವ್ರಿ.
ಹೌದು. ಏ ಸಾಕ್ಬೋದ್ರಿ.
ಈ ಅಲ್ರಿ, ನೀವು ನೂರು ಕುರಿವರೆಗೆ ಸಾಕಾಣಿಕೆ ಮಾಡಿದಂತವ್ರಿ.
ಹ್ಮ್ ಹೌದು.
ಈಗ ನಮ್ಮಂತಾರ ಹೊಸಬ್ರ ಹೆಂಗ್ ಸಾಕಾಣಿಕೆ ಮಾಡ್ಬೇಕು?
ಇವನ್ ಸಾಕಾಣಿಕೆ ಮಾಡೋದೇನ್ರಿ, ನೋಡಿ ನೋಡಿ ತಿಳ್ಕೊಬೇಕ್ರಿ ಎಲ್ಲ. ಈಗ ನಿಮಗ ಗೊತ್ತಿರಲ್ರಿ, ಈಗ ನಮ್ಮಂತ ಇಂಥ ಸಾಕ್ತಲ್ಲಿ ಬರ್ಬೇಕು.
ಹ್ಮ್ ಹ್ಞೂ ರೀ.
ಅವಕ್ಕೆ ಏನ ಯಾವ ಟೈಮ್ನಾಗ ಫುಡ್ ಹಾಕ್ತಿರಿ, ಯಾವ ಟೈಮ್ನಾಗ ಹೊಟ್ಟು ಹಾಕ್ತಿರಿ, ನೀರ್ ಯಾವ ಟೈಮ್ನಾಗ ಕುಡಿಸ್ತೀರಿ, ಎಲ್ಲ ತಿಳ್ಕೊಬೇಕ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ತಿಳ್ಕೊಂಡ್ ಸಾಕಾಣಿಕೆ ಮಾಡ್ಬೋದು.
ಸಾಕಾಣಿಕೆ ಮಾಡ್ಬೋದಲ್ಲ.
ಹೌದ್ರಿ.
ಹ್ಮ್ ಹ್ಮ್ ಅಂದ್ರ ಯಾವ ತರ ತಿಳ್ಕೊಬೋದ್ರಾಗ ಬೇಸಿಕ್ ಸ್ಟಾರ್ಟಿಂಗ್ ಹೇಳಿದ್ರಿ ನೀವು, ಹೆಂಗ ಹೇಳ್ತೀರಿ?
ಹೌದ್ರಿ.
ಬೆ- ಬೆಳಿಗ್ಗೆ ಹೆಂಗ ದಿನಚರಿ ಮಾಡ್ಬೇಕು, ಈಗ ಹೆಂಗ್ ಮಾಡ್ಬೇಕಂತ?
ಹಾ ಈಗ ಬೆಳಗ್ಗೆ ಏನ್ ಹೇಳ್ತೀವಲ್ರಿ, ಸಾಯಂಕಾಲ ಬೆಳಗ್ಗೆ ಎದ್ದು ಕೂಡ್ಲೇನ ಫಸ್ಟ್ ಅವು ಕೊಟ್ಟು ಹಾಕ್ಬೇಕ್ರಿ ಬರೇ.
ಹ್ಞೂ ರೀ. ಹ್ಞೂ. ಹ್ಞೂ, ಬರೇ ಒಟ್ಟು ಹಾಕ್ಬೇಕ್ರಿ.
ಬರೇ ಹೊಟ್ಟು ಹಾಕ್ಬೇಕ್ರಿ.
ಇದ ಟಿಪ್ಸ್ ರೀ.
ಹೌದ್ರಿ.
ಹ್ಞೂ ಹ್ಞೂ.
ಹೊಟ್ಟು ಹಾಕ್ಬೇಕು, ಹೊಟ್ಟು ಒಣ ಒಣ ತಿನ್ಸ್ಬೇಕ್ರಿ ಅವಕ್ಕ.
ಹ್ಞೂ ರೀ.
ಒಣದ ತಿನ್ಸಿದ ಮೇಲೆ ಆಮೇಲೆ ಒಂದ್ ತಾಸು ಬಿಟ್ಟು ಫುಡ್ ಹಾಕ್ಬೇಕು.
ಹ್ಞೂ ರೀ.
ಒಂದ್ ತಾಸು ಆದ್ಮೇಲೆ ಫುಡ್ ಹಾಕಿಂದ ಒಂದ್ ತಾಸು ಬಿಟ್ಟು ಬಿಡ್ಬೇಕ್ರಿ.
ಹ್ಞೂ.
ಅವು ಮಕ್ಕಂದು ಆರಾಮ್.
ಒಟ್ಟ ಏನೇನ್ ಮಾಡಕ್ ಹೋಗ್ಬಾರ್ದ್ರಿ.
ಏನ್ ಮಾಡ್ಬಾರ್ದ್ರಿ ಅವಕ್ಕ, ರೆಸ್ಟ್ ಇರ್ಬೇಕು ಒಂದ್ ಸ್ವಲ್ಪ.
ಹ್ಮ್ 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 ಆ ಫುಡ್ ಅಂದ್ರೆ ಎಷ್ಟು ಕೆಜಿ ಕೊಡ್ತೀರಿ?
ಯಾವ್ದ್ರಿ ಮರಿಗ್ರಿ?
ಹ್ಞೂ.
ಈಗ ಇವು ಇಷ್ಟ ಅದಾವಲ್ರಿ, ಎರಡು ಕೆಜಿ ಹಾಕ್ತೀವಿ ನೋಡ್ರಿ.
ಎರಡು ಕೆಜಿ ಫುಡ್ ರೀ.
ಹಾಂ, ಎರಡು ಕೆಜಿ ಹಾಕ್ತೀವಿ.
ಹ್ಞೂ ಅಂತ ಅದು ಒಂದು ತಿಂಗಳಿಗೆ ಎಂತಾರಂದ್ರ ಮೂವತ್ತೇಳು ಅರವತ್ತು ಕೆಜಿ ಆಗತ್ತೆ ರೀ.
ಹ್ಮ್.
ಅಂದ್ರೆ ಒಂದು ನೀವೇನೋ ಐವತ್ತು ಕೆಜಿ ಪ್ಯಾಕೆಟ್ ಹೋಗುತ್ತೆ ಒಂದು ತಿಂಗಳಿಗೆ.
ಹಾ ಹಾ.
ಮೂರು ತಿಂಗಳಿಗೆ ಮೂರು ಪ್ಯಾಕೆಟ್ ಅನ್ನ.
ಮೂರ್ ಪ್ಯಾಕೆಟ್ನಾಗ ಮರಿ ಮ ವ್ಯಾಪಾರಕ್ಕೆ ಬಂದ್ಬಿಡ್ತಾವ್ರಿ.
ಹ್ಮ್, ಮರಿ ವ್ಯಾಪಾರಕ್ಕೆ ಬಂದ್ಬಿಡ್ತಾರೆ.
ಅಂದ್ರ ಅದ್ರಾಗ ನಾವು ಸು ಫುಡ್ ತರ್ತೀವಲ್ರಿ, ನಮ್ಮ ಸೆಜ್ ಇರ್ತಾವ್ರಿ, ನಾವು ರೈತರಲ್ಲ, ಸೆಜ್ ಇರ್ತಾವ, ಮೆಕ್ಕೆಜೋಳ ಇರ್ತಾವ.
ಹಾಂ ರೀ. ಹಾಂ ರೀ. ಹಾಂ. ಹಾಂ.
ಅದ್ರಾಗ ಅದನ್ನೊಂದು ಪ್ಯಾಕೆಟ್ ಅದನ್ನೊಂದು ಪ್ಯಾಕೆಟ್ ಹಾಕಿ ಕಲಸಿ ಮಿಕ್ಸ್ ಮಾಡಿಬಿಡ್ತೀವಿ, ಈಡಾಗತ್ತೆ.
ಹಾಂ ರೀ. ಈಡಾಗತ್ತೆ ರೀ.
ಹ್ಮ್.
ಹ್ಞೂ ಹ್ಞೂ. ಈಗ ಅವಾಗ ಜ್ವರ ಬಂದವ ಅಂದ್ರೆ ಯಾವ ಇಂಜೆಕ್ಷನ್ ಕೊಡ್ತೀರಿ?
ಇಂಜೆಕ್ಷನ್ ಎಲ್ಲಾ ತರ ಅದಾವ್ರಿ ಅವಕ್ಕ.
ಯಾವ ಥರ ಅಂತ ನಿಮ್ಗೆ ನಿಮ್ಮ ಅನುಭವದಾಗ ರೀ?
ಅಂದ್ರ ಈ ನಮ್ಮ ಎಲ್ಲ ಟೆರಮಿಷನ್ ಅಂತ ಅದಾವ್ರಿ.
ಹಾಂ ರೀ.
ಈ ಅವಾಗೆಲ್ಲ ಟಾನಾಕೋರ್ ಪುಡಿ ಅಂತ ಇದ್ವು.
ಹಾಂ.
ಈಗ ಬುಟ ಬುಟಾಕ್ಷ ಬುಟಾನ್ ಅಂತ ಒಂದ್ ಎಣ್ಣೆ ಐತ್ರಿ ಈಗ.
ಹಾಂ ರೀ.
ಬುಟಾನ್ ಅಂತಾರ ಅದಕ್ಕೆ, ಬುಟಾನ್ ಅಂತಾರ, ಅದು ಒಂದ್ ಎಣ್ಣೆ ಐತ್ರಿ.
ಹಾಂ ಹಾಂ. ಹಾಂ. ಹಾಂ.
ಇಂಥವೆಲ್ಲ ಅದಾವ್ರಿ, ಇನ್ನು ನಾನಾ ತರ ಅದಾವ್ರಿ ಅವಾಗ.
ಹಾಂ. ಈಗ ನಮ್ಮ ನಾರ್ಮಲ್ ಆಗಿ ಬರೋಂಥವ್ರು.
ನಮ್ಮ ಸದ್ಯ ಅಂದ್ರೆ ಈಗ ಸದ್ಯ ಬ್ರುಟನ್ ಎಣ್ಣೆ ಭಾರಿ ಚಲೋ ರೀ.
ಹ್ಞೂ, ಅದನ್ನೇನು ಇಂಜೆಕ್ಷನ್ ಮಾಡ್ಬೇಕಾ?
ಇಲ್ಲ ಇಲ್ಲ, ಹೊಟ್ಟೆಗೆ ಹಾಕಿ ಬಿಡೋದ್ರಿ ಅದನ್ನ.
ಹೊಟ್ಟೆ ಹಾಕ್ಬಿಟ್ರೆ?
ಹ್ಮ್, ವಾರಕ್ಕೆ ಒಂದ್ಸರಿ ರೀ.
ಹ್ಞೂ.
ಒಂದ್ಸರಿ ಹಾಕ್ಬಿಟ್ರೆ ಎಲ್ಲ ಹೊಟ್ಟೆ ಕ್ಲೀನ್ ಆಗಿಬಿಡ್ತಾವ.
ಓ, ಹಂಗಂದ್ರ ನೀವು ತಂದಿಂದ ಒಂದು ಕಂಟಿನ್ಯೂ ಹಾಕ್ತೀರಿ?
ಹಾ, ಕಂಟಿನ್ಯೂ ಅದನ್ನ ಒಂದು ತಂದು ಇಟ್ಕೊಂತೀರಿ ಎಣ್ಣೆ ಬಾಟ್ಲಿ ನಾವು ಬ್ರುಟನ್.
ಹಾಂ. ಈಗ ನೀವು ಫುಡ್ ಆಯ್ತ್ರಿ, ಈಗ ಚೆನ್ನಾಗಿ ಫುಡ್ ಅಂದ್ರೆ ಫುಡ್ ಆಯ್ತ್ರಿ, ಈಗ ಬ್ರೂಟಾನ್ ಎಣ್ಣೆ ಆತ್ರಿ, ಮತ್ತೇನ್ ತರ್ಬೇಕಾಗತ್ತೆ?
ಹ್ಮ್ ಹ್ಮ್. ಅದಕ್ಕೆ ಇಂಜೆಕ್ಷನ್ ಸಿಗ್ತಾವ್ರಿ. ಇಂಜೆಕ್ಷನ್.
ಅಲ್ರಿ, ಕಾಮನ್ ಆಗಿ ಬರಂತವ್ರ ನಾವು ಈಗ ಸದ್ಯ.
ಹಾ, ಹೌದು.
ಈಗ ಇಲ್ಲಿದ್ದು ಬ್ಯಾಡ್ರಿ, ಈಗ ಸದ್ಯ ಕಾಮನ್ ಆಗಿ ರೆಡಿ ಇರ್ಬೇಕಪ್ಪ ನಮ್ ತಾಗ.
ಹಾ ಹಾ.
ಈ ಫುಡ್ ಇತ್ತು ಅದು ಬ್ರೂಟಾನ್ ಎಣ್ಣೆ.
ಏನ್ ನಾವು ಇವ್ ಜಡ್ಡ ಬರಲ್ರಿ, ಕಣ್ ಕರೆಕ್ಟ್ ಆಗಿ ಹಾರ ಹಾಕ್ಬಿಟ್ರ ಜಡ್ಡ ಬರೋದ ಕಮ್ಮಿ, ಅಪರೂಪ.
ಹ್ಮ್. ಕರೆಕ್ಟ್. ಹ್ಮ್
ನಾವು ಅವಕ್ ಸರಿಯಾತ್ನಾಗೆ ಮೇಂಟೈನ್ ಮಾಡ್ಲಿಲ್ಲ ಅಂದ್ರ ನಾನಾ ತರ ಪ್ರಾಬ್ಲಮ್ ಬರ್ತಾವ.
ಹ್ಮ್. ಹ್ಮ್.
ಕರೆಕ್ಟ್ ಆಗಿ ಮೆಸ್ಕೊಂಡ್ ಹೋಗ್ಬಿಟ್ರೆ ಯಾವ ಜಡ್ಡನ ಬರಲ್ಲ ಅವಕ್ಕೆ. ನಾವು ತಂದೀವಲ್ರಿ ಈಗ ಈ ಸಾಕಾಣಿಕೆ ಮಾಡೇನಲ್ಲ, ಇಲ್ಲಿ ಮಟ ಆದ್ರೆ ಒಂದು ಇಂಜೆಕ್ಷನ್ ಮಾಡಿಲ್ಲ ಇವಕ್ಕೆ.
ಹ್ಮ್, ಕರೆಕ್ಟ್. ಹಾಂ. ಒಂದು ಒಂದು ಇಂಜೆಕ್ಷನ್ ಮಾಡಿಲ್ರಿ?
ಮಾಡಿಲ್ರಿ ಊಟ.
ಹ್ಮ್.
ಈಗ ಮೊನ್ನೆ ಒಂದು ಆರು ಮೆಟ್ಟಿಕ್ ಮಾಡಿ ನೋಡ್ರಿ. ಆರ್ ಮೆಟ್ಟಿಕ್ ಬಾರಿ ಚಲೋ ನೋಡ್ರಿ.
ಆರ್ಮೆಟಿಕ್ ರೀ. ಅದು ಎದಕ್ಕೆ ಇತ್ತು ಅಂತ ಬರ?
ಅದು ಮೈಯಾಗ ಏನು ಸೀರು ಹುಣ್ಣಿ ಅಂತ ಏನ್ ಇರ್ತೈತಲ್ರಿ, ಎಲ್ಲ ಸತ್ತೋಗ್ಬಿಡ್ತೀರಿ ಅದು.
ಹ್ಮ್. ಹಾಂ ಹಾಂ. ಓ, ಎಲ್ಲ ಸತ್ತು ಹೋಗ್ಬಿಡುತ್ತೆ.
ಆರು ತಿಂಗಳು ಒಂದ್ಸರ ಮಾಡ್ಬಿಟ್ರ ಆತ್ರಿ.
ಹ್ಮ್.
ಆದ್ರ ಇವು ಅಲ್ಲಿ ಮಟ ನಾವು ಇಟ್ಕೊಳಲ್ರಿ, ಒಂದ್ಸರ ಮಾಡ್ಬಿಡ್ತೀವಿ ಇವಕ್ಕ.
ಹ್ಮ್. ಹ್ಮ್. ಅಣ್ಣ ನೀವೊಂದು ಹ್ಮ್.
ಮೊನ್ನೆ ಕಟಿಂಗ್ ಮಾಡಿದ್ರಿ ಇವನ್ನ. ಕಟಿಂಗ್ ಮಾಡಿದ್ವಿ, ಕಟಿಂಗ್ ಮಾಡಿ ಇಂಜೆಕ್ಷನ್ ಮಾಡ್ಬಿಟ್ರು ಆರ್ಮೆಟಿಕ್.
ಇದನ್ನ ಅಂದ್ರೆ ಮೇಲೆದೆಲ್ಲ ಉಣ್ಣೆ ಕಟಿಂಗ್ ಮಾಡ್ಕೊಂಡ್ರಿ?
ಹಾ, ಊಟ ಕಟಿಂಗ್ ಮಾಡಿ ಆರ್ಮೆಟಿಕ್ ಇಂಜೆಕ್ಷನ್ ಮಾಡ್ಬಿಟ್ಟಿದ್ವಿ ನಾವು.
ಹಾಂ ಹಾಂ ರೀ.
ಆರ್ಮೆಟಿಕ್ ಇಂಜೆಕ್ಷನ್ ಮಾಡಿ ಆತ್ರಿ, ಮತ್ತೇನ್ ಮಾಡಿಲ್ಲ ನೋಡ್ರಿ ಅವಕ್ಕ.
ನೀವೇ ಇಂಜೆಕ್ಷನ್ ಮಾಡ್ಬಿಡ್ತೀರಿ?
ನಾವು ಮಾಡ್ತೀವಿ.
ಹಾಂ ಹಾಂ ಹಾಂ. ಇದಕ್ಕೆ ಜ್ವರ ಪರ ಮತ್ತೇನು ಬಂದೇ ಇಲ್ರಿ?
ಎಲ್ಲಿ ಬರಲ್ರಿ, ಬಂದ್ರ ನಾವು ಇಂಜೆಕ್ಷನ್ ಮಾಡ್ತೀವಿ ನಾವು. ಹ್ಮ್, ಬರಲ್ಲ.
ಮಾಡ್ತೀರಿ, ಒಟ್ಟು ಬರಾಗಿಲ್ಲ. ಅಪರೂಪ, ಯಾಕಂದ್ರೆ ನೀವು ನಲ್ವತ್ತು ವರ್ಷ ಅನುಭವದಾಗ ಹೇಳ್ಬೇಕಂದ್ರ.
ಹಾ, ಅಪರೂಪ. ಹಾ, ಅಪರೂಪ ಬಂದ್ರನ ಒಂದು ನಾನು ದಕ್ಕಿ ಮಾಡ್ಕೊಂಡಿಲ್ಲ.
ಹೋ ಹೋ ಹೋ.
ಒಂದು ನಾ ತಂದದು ನಾನು ಇಪ್ಪತ್ತು ವರ್ಷದಿಂದ ಸಾಕಾಕತ್ತೀನಿ ಅಂದ್ರೆ ಒಂದು ಅದು ನಾನು ಲುಕ್ಷಣೆ ಮಾಡಿಲ್ಲ.
ಹಾಂ ರೀ. ಹ್ಮ್. ಹ್ಮ್.
ನಾವು ಡಾಕ್ಟರ್ ಕಡೆ ಹೋಗ್ತೀವಿ, ಡಾಕ್ಟರ್ ಕಡೆ ಹೋಗಿ ಈಗ ಆಯ್ತು ಅಂತ ಹೇಳ್ತೀವ, ಡಾಕ್ಟರ್ ಈ ಥರ ಮಾಡ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಆ ಥರ ನಾವು ಬಂದು ಇಂಜೆಕ್ಷನ್ ಮಾಡಿಬಿಡ್ತೀವಿ ಅವಕ್ಕೆ.
ಈಗ ಆರು ಸಾವಿರಕ್ಕೆ ತಂದ್ರೆ ಒಂದು ಈ ವಾಪಸ್ ಮಾರಾಗ ಎಷ್ಟಕ್ಕಾಗಿರುತ್ತೆ?
ಹ್ಞೂ ನಾವು ಹದಿನಾಲ್ಕು ಹದಿನೈದು ಸಾವಿರ ಮಾರಿಬಿಡ್ತೀವಿ.
ಗ್ಯಾರಂಟಿ ಆಗಿರಿ?
ಹಾಂ, ಗ್ಯಾರಂಟಿ ಹದಿನಾಲ್ಕು ಹದಿನೈದು ಸಾವಿರ ಮಾರಿಬಿಡ್ತೀವಿ.
ಓ, ಅಂದ್ರೆ ಆ ಟೈಪ್ ಮರಿ ರೆಡಿ ಮಾಡ್ತೀರ?
ರೆಡಿ ಇರ್ಬೇಕ್ರಿ ಮರಿ.
ರೆಡಿ ಆಗುತ್ತಾ ಆ ಟೈಪ್ ನಿಮ್ ಕೈಗೆ ಈ ಟೈಪ್ ಮಾಡಿದ್ರೆ?
ಆಗತ್ರಿ, ಆಗತ್ತೆ ಆಗತ್ತೆ. ಮೂಡಲ್ರಿ, ಕಟಕ್ರ ಬಂದ್ಬಿಟ್ರ, ವ್ಯಾಪಾರ ವ್ಯಾಪಾರಷ್ಟು ಬಂದ್ಬಿಟ್ರ ಕರೆಕ್ಟ್ ಹಿಂಗ್ ನಾವು ಮೇಂಟೈನ್ ಮಾಡ್ತೀವಲ್ಲ.
ಹಾ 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 ಹಾ
ಇವತ್ ಬಂದ್ರ ನೋಡಕ ಅವ್ ಅಂದ್ರ ಬುಟ್ ಮುಂತ ಹೋಗಲ್ಲ ಅವ್ನು, ಅವರ ಬಿಟ್ಟು ಹೋಗಲ್ಲ ಅವನ್ನ.
ಹಾ ಅವ್ರ ಬಿಟ್ಟು ಹೋಗಲ್ರಿ ನಿಮ್ ಮರಿ ರೆಡಿ. ಈಗ ಮರಿ ತರಕ್ಕೆ ಅವ್ರ ಬಂದ್ ಕೊಟ್ಟು ಹೋಗ್ಬಿಡ್ತಾರ ನಿಮ್ಗೆ?
ಮತ್ತೆ ಏ ಇಲ್ರಿ, ನಾವು ಹೋಗಿವ್ರಿ ಸಂತೆ ಹೋಗಿವ್ರಿ ತರಕ.
ಹಾ, ಎಲ್ಲಿ ಹೋಗಿರಿ ಅಣ್ಣ ಸಂತಿಗೆ?
ಕುಕುಂಪಳ್ಳಿ ಸಂತ್ರಿ, ಕುಕುಂಪಳ್ಳಿ ಸಂತಿ ಈಚೆ ಕಡೆ ಬೊಮ್ಮಳ್ಳಿ ಆ ಕಡೆ ಹೋಗಿವ್ರಿ ನಾವು.
ಹ್ಞೂ ರೀ, ಮತ್ತೆ ರೀ? ಹ್ಞೂ ರೀ. ಹ್ಞೂ ರೀ.
ಆ ಕಡೆ ಹೋಗಿ ತೊಗೊಂಬರ್ತೀವ್ರಿ. ವ್ಯಾಪಾರಗಾರ ಇಲ್ಲೆಲ್ಲ ಸುತ್ತಮುತ್ತ ಹಳ್ಳ್ಯಾಗ ಅದಾರ್ರಿ.
ಹ್ಮ್.
ಅವ್ರು ಬಂದ್ರಂದ್ರ ನಮ್ಮ ಮರಿ ಬಿಟ್ಟ ಹೋಗಲ್ಲ.
ಯಾಕಂದ್ರ ಈ ಈಗ ಮಂಜಣ್ಣಾರ ಮರಿ ಅಂದ್ರ
ಹಾ, ಬುಟ್ ಮುಂದ್ಕ ಹೋಗಲ್ರಿ. ಒಟ್ಟ ಅವತ್ತು ಬಂದ್ರಂದ್ರ ಮುಗಿದ್ ಒನದ ಅವತ್ತು.
ಯಾಕಂದ್ರ ಅದು ರೆಡಿ ಮಾಡಿರ್ತಾರ, ರೆಡಿ ರೆಡಿ ಅದಾವು, ರೆಡಿ ಮಾಡಿರ್ತಾರ ಚೆನ್ನಾಗಿ.
ಹಾ, ಅವ್ರಾದ್ರ ಹಂಗಾದಾರೆ, ಅವ್ರು ತೂಕ ನೋಡ್ತಾರ್ರಿ ಬಂದು, ಇಷ್ಟ್ ಕೆಜಿ ಐತಪ್ಪ ಮರಿ, ಇಷ್ಟ್ ಕೆಜಿ ಇಲ್ಲ, ಇದ್ರ ಇದಕ್ಕೆ ಇದಕ್ಕೆ ಎಷ್ಟು ಇದಕ್ಕೆ ಇದಕ್ಕೆ ಏ ಅವ್ರು ತೂಕ ಮಾಡ್ತಾರೆ ಅವ್ರು.
ಹ್ಮ್ ಹ್ಮ್. ಹ್ಞೂ ರೀ. ಹ್ಞೂ. ಹೆಂಗ ಕೆಜಿ ಅಂತ ಇದ್ ಮಾಡ್ತೀರ ಅಣ್ಣ? ಹೆಂಗ್ರಿ ಅಂದ್ರ?
ನಮ್ಕಿಂತ ನಾವು ಮೇಸ್ತೀವಲ್ಲ, ನಮ್ಕಿಂತ ತೂಕ ಜಾಸ್ತಿ ಅವ್ರಿಗೆ ಇಷ್ಟ ಕೆಜಿ ಆಕೈತಿ ಅಂತ ಒಂದಾಟ ಆ ವ್ಯಾಪಾರಗಾರ ಬಂದ್ರೆ ಅದ ಒಂದ್ ಮರಿ ನಾ ಇಂಥದ್ದೊಂದ್ ಮರಿ ತೋರಿಸಿದೆ, ಇದನ್ ಮರಿ ರೇಟ್ ಅಂತ ಹೇಳ್ದೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹತ್ತು ಸಾವಿರ ರೂಪಾಯಿನ ಆವಾಗ್ರಿ ಈಗ ಅದು ಐದಾರು ವರ್ಷದಿಂದ ಹತ್ತು ಸಾವಿರ ಕಿಮ್ಮತ್ ಇದೆ ಅಂದ.
ಹಾಂ ಹಾಂ. ಹಾಂ ರೀ. ಹಾಂ ರೀ.
ಎಷ್ಟು ಕೆಜಿ ಆಕೈತೆ ಅಂದ, ಅಷ್ಟು ಕೆಜಿ ಹೇಳ್ದ.
ಹಾಂ ಹಾಂ ಹಾಂ.
ಅದನ್ನ ಚೆಕ್ ಮಾಡಕಂತ ಬ್ಯಾಟ್ ಹಾಕಿದ್ವಿ ಅಂದ.
ಹ್ಞೂ ರೀ.
ತೂಕ ಮಾಡಿದ್ರ ಒಂದ ಕೆಜಿ ಕಮ್ಮಿ ಹೇಳಿದ್ವಿ ಅಷ್ಟ.
ಹಾಂ. ಓ, ಅಷ್ಟು ಗ್ಯಾರಂಟಿ ರೀ ಅವ್ರಿಗೆ.
ಹಾ, ಒಂದ್ ಒಂದ್ ಕೆಜಿ ಹೆಚ್ಚಿಗೆ ಆತ ಆತ ಹೇಳಿದ್ಕಿಂತ.
ಈ ಹಾಂ.
ಅದನ್ನ ಕೇಳಿ ನಾನು ಒಂದ್ ಕೆಜಿ ಯಾಕೆ ಕಮ್ಮಿ ಹೇಳಿದೆ, ಮತ್ತೆ ನಾವು ವ್ಯವಹಾರ ಮಾಡೋದು ನಮ್ಮ ದಂಧೆ ಏನಪ್ಪ ಅಂದ.
ಓ, ಎಲ್ಲದ ಕರೆಕ್ಟ್ ಹೇಳ್ಕೊಂಡು ಹೋದ್ರೆ ನಮಗೊಂದು ಹಾಂ.
ಹಾ, ನಾವು ಕರೆಕ್ಟ್ ಹೇಳಿದ್ರ ನಾವು ದಂಧೆ ಯಾಕೆ ಮಾಡ್ಬೇಕು? ನಾನು ಹಳ್ಳಿ ಮೇಲೆ ದಿನ ಗಾಡಿ ಪೆಟ್ರೋಲ್ ಸುತ್ತ ಅಡ್ಡಾಡ್ತೀನಿ.
ಹ್ಮ್, ಮತ್ತೆ ಅವರು ಅದ್ರಾಗ ಒಂದ್ ರೂಪಾಯಿ ಎರಡು ರೂಪಾಯಿ ಉಳ್ಸ್ಕೋಬೇಕಲ್ಲ.
ಹಾ, ನಾವು ಅದ್ರಾಗ ಉಳ್ಸ್ಯಾಬೇಕಲ್ಲ.
ಹಾಂ ಹಾಂ
ನಾವು ಕರೆಕ್ಟ್ ಹೇಳಿದಂದ್ರೆ ನೀವು ಅಷ್ಟ ಕೊಡ್ರ, ಅಷ್ಟ ಅಷ್ಟು ತೂಕ ಮಾಡಿ ಕೇಳ್ಬಿಡ್ತೀರಿ.
ಹಾಂ.
ನಾವು ಇಲ್ಲಿದ್ದ ಹಾಕ್ಯಂದ್ ಹೋಗಿ ಅವನ ಗಾಡಿ ಪೆಟ್ರೋಲ್ ಕಂದು ವಾರಂಗಟ್ಲೆ ಅಡ್ಡಾಡಿರ್ತೀನಲ್ಲ.
ಅಡ್ಡಾಡಿರ್ತಾರೆ ಮತ್ತೆ ಹುಡುಕ್ಯಾಡಿರ್ತಾರ, ಮತ್ತೆ ಅವ್ರು ಬೇರೆ ಕಡೆ ಹಾಕಿರ್ತಾರ.
ಹಾ, ನಮಗೇನ ಮರಿ ನಾಲ್ಕು ಮುನ್ನೂರು ನಾಲ್ಕುನೂರು ಉಳಿತೇವ ಆಟ ಮಂಜಾಣ ಬ ದೊಡ್ಡ ಕುಳಿಯಲ್ಲ.
ಹ್ಮ್ ಹ್ಮ್.
ನಿಮ್ಮಂತ ಮೇಸ್ತಿರಲ್ಲ, ಇಂಥವ್ರು ತಗೊಂಡ್ ಹೋಗಿರ್ತೀವಿ, ನಾವು ಸಸ್ತದ ಎಲ್ಲಾರು ಒಂದ್ ಬೇರೆ ಕಡೆ ತಗೊಂಡಿರ್ತೀವಿ.
ಹ್ಞೂ ರೀ.
ಇವನ್ನ ಅವನ್ನ ಕಲಸಿ ಒಂದ ರೇಟಿಗೆ ಮಾರಿಬಿಡ್ತೀವಿ, ಅದು ಲಾಭ ನಮಗ.
ಒಂದ್ರ ಚೆನ್ನಾಗ್ ಬಂದಿದ್ದು ಒಂದ್ ಹೋಗುತ್ತೆ ಒಂದ್.
ಹಾ, ಈಗ ಕೆಲ ಮಂದಿ ಸರಿಗೆ ಮೇಂಟೈನ್ ಮಾಡಿರಲ್ಲ, ಅವು ತೂಕದಲ್ಲಿ ಕಮ್ಮಿ ಇರ್ತಾವ, ಅವ್ನ ಕಮ್ಮಿನ ತಗೊಂಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್. ಈಗ ನೀವೇನಂದ್ರೆ ನೋಡ್ರಿ, ಓಪನ್ ಸೆಟ್ ರೀ ಅಣ್ಣ.
ಹ್ಮ್,
ನೋಡ್ರಿ, ಈಗ ನೀವೆಂತ ವರ್ಷದಾಗ ಎರಡು ಬ್ಯಾಚ್ ಅಂತಂತ್ರಿ, ಒಂದೊಂದ್ ಟೈಮ್ ಮಳೆಗೆ ಸಿಕ್ಕಾಕೊಂಡಿರ್ತೈತ್ರಿ.
ಹೌದೌದು.
ಆದ್ರೆ ಈ ತರ ಇದ್ರ ಓಪನ್ಯಾಗ ಒಂದಿಷ್ಟು ಪಾರ್ಟಿಕಲ್ ಹಾಕೊಂಡ್ರಿ, ಒಂದಿಷ್ಟು ದೋಣಿ ಇಟ್ಟಿರಿ, ಬಿಟ್ರಿ ಎಲ್ಲವೂ ಫ್ರೀ ಆಗೈತ್ರಿ.
ಹ್ಮ್ ಹ್ಮ್ ಹ್ಮ್.
ಈ ನೀವ್ ಯಾಕೆ ಸಡ್ಡಿಗೆ ಖರ್ಚು ಮಾಡಿಲ್ಲ? ದೊಡ್ಡ ದೊಡ್ಡ ಸಡ್ ಮಾಡಿರ್ತಾರ, ಅದ್ರ ಸಾಕಾರ.
ಏ ಅದನ್ನೆಲ್ಲ ಇದು ಏನೈತ್ರಿ ಈಗ ಅದ್ರಾಗ ಬಂದ್ಬಿಟ್ಟಿರಿ ನಾವು, ಅವನ್ನೆಲ್ಲ ಸುಮ್ಮನೆ ವೇಸ್ಟ್ ಖರ್ಚ್ರಿ ಅವೆಲ್ಲ.
ಹಾ.
ಈಗ ಇಲ್ಲಿ ಏನೈತ್ರಿ ಇದ್ರಾಗ ಇನ್ನ ಇನ್ನೊಂದ್ ಇನ್ನೂ ಒಟ್ಟು ಬರಿದ್ರ ಕಟ್ಟಿ ಬಿಡ್ತೀನಿ ಇದ್ರಾಗ.
ಎಷ್ಟ್ ಇದ್ರಾಗ್ರಿ?
ಹಾ, ನಾವು ಸ್ವಲ್ಪ ಈಗ ಸ್ವಲ್ಪ ಒಟ್ಟು ಬಂದಿರಿ ಕಡ್ಲಿ ಬಿತ್ತೀರಿ, ಶೇಂಗಾ ಬಿತ್ತಿ ಮೊನ್ನೆ, ಆ ಒಟ್ಟು ಬಂದು ತರ್ತೀನಿ ರೀ ನಸ್ ಒಟ್ಟು ಹದಿನೈದು ಹತ್ತು ಹದಿನೈದು ಹಿಂಗೆ ನೆಸ್ತೀವಿ ನಾವು.
ಹ್ಮ್. ಹಾನ್. ಹಾಂ ಹಾನ್.
ಈಗ ಒಂದ್ ಸ್ವಲ್ಪ ಒಟ್ಟಿನ ಸಂಬಂಧ ಸ್ವಲ್ಪ ಅವಕ್ಕ ಊಟ ಈಗ ಕಮ್ಮಿ ಐತಿ.
ಹಾನ್.
ಈಗ ಸಿ ಮೆಕ್ಕೆಜೋಳ ತಕೊಂಡ್ರೆ ಕಡ್ಲಿ ಬಿತ್ತೀವಿ, ಒಟ್ಟು ಬಂತಂದ್ರ ನಾವು ಇನ್ನಷ್ಟು ತಂದು ಹಾಕಾರ ಮರಿ.
ಹಾನ್ ರೀ. ಹಾಂ ಹಾನ್.
ಇನ್ನೆಷ್ಟು ತಂದ್ ಹಾಕಾರ್ರಿ ಅಂದ್ರೆ ಇವು ನಾವು ಮಾರಾಟ ಆಗ್ಬಿಡ್ತೈತಲ್ರಿ.
ಹಾಂ ಏನಿಸ್ ತರ್ತೀವಿ. ಹಾ ಇವನ್ ಕೊಡಾದ್ರೆ ಮತ್ತೆ ಒಂದು ಸಿನ ಹೆಚ್ಚಿಗೆ ತಂದು ಹಾಕ್ಕೊಂಡ್ಬಿಡ್ತೀವಿ.
ಹಾನ್ ರೀ. ಹಾನ್ ರೀ. ಅವಾಗ ಇವನ್ ಕೊಡೋದು ಅವನು ಇಷ್ಟು ಅವನು ಸೇರಿಸಿ ಮತ್ತೆ ಹೆಚ್ಚಿಗೆ ತರ್ತೀರಿ.
ಹಾ ಹೆಚ್ಚಿಗೆ ತರ್ತೀವಿ.
ಹ್ಮ್ ಅವಾಗ ಎಷ್ಟು ತರ್ಬೋದು ಅನ್ಕೊಂಡ್ರಿ ಪ್ಲಾನ್ ರೀ?
ಅವಾಗ ಒಂದು ಹದಿನೈದು ತರ್ಬೇಕಂತ ಮಾಡಿ.
ಹದಿನೈದು ಅಂದ್ರೆ ಹದಿನೈದು ಆರ್ಲೆ
ಆರು ಸಾವಿರ ಅರವತ್ತು ಸಾವಿರ.
ಅರವತ್ತು ಸಾವಿರ ಹೌದಲ್ರಿ? ಹ್ಞೂ ರೀ. ಈಗ ವಾಪಸ್ ಕೊಟ್ರಿ?
ಈಗ ಕೊಟ್ರೆ ಹೊಂಟ್ರೆ ಡಬಲ್ ನೋಡ್ರಿ, ಲೆಕ್ಕ ಮಾಡ್ರಿ.
ಈಗ ಅರವತ್ತು ಸಾವಿರಕ್ಕೆ ತಂದ್ರಿ ಒಂದೂವರೆ ಲಕ್ಷಕ್ಕೆ ಮಾರಾಟ ಆಗುತ್ತೆ.
ಹ್ಮ್ ಹ್ಮ್ ಒಂದೂವರೆ ಲಕ್ಷಕ್ಕೆ ಆಗಲ್ರಿ, ಜಾಸ್ತಿ ಆಗತ್ತೆ ನೋಡ್ರಿ.
ಹೌದಲ್ರಿ ಅಣ್ಣ? ಹಾಂ, ಇದೇ ಜಾಸ್ತಿ ಆಗತ್ತೆ ರೀ.
ಹ್ಮ್
ಹದಿನೈದು ಹತ್ತಲ್ಲಿ ನೂರ ಐವತ್ತು ಅನ್ಕೊಂಡೆ, ಹದಿನೈದು ಸಾವಿರ ರೂಪಾಯಿ ಒಂದು ಆದ್ರನ ಒಂದು ಲಕ್ಷ ಐವತ್ತು ಸಾವಿರ ರೀ.
ಹ್ಮ್ ಹ್ಮ್ ಹತ್ತು ಮರಿಗೆ
ನೀವು ತರ ಹಾಂ ನೀವು ಏನಾರ ಹಾಂ ರೀ, ನೀವು ಐವತ್ತು ಸಾವಿರ ತಂದ್ರೆ ಎರಡು ಪ- ಪಟ್ಟು ಲಾಭ ಆತು ನಿಮ್ಗೆ.
ಒಂದೂವರೆ ಲಕ್ಷ ಆಗತ್ತಲ್ಲ. ಹ್ಮ್
ಐವತ್ತು ಸಾವಿರ ರೂಪಾಯಿ ನೀವು ಖರ್ಚು ಮಾಡಿದ್ರೆ ಒಂದೂವರೆ ಲಕ್ಷ, ಹೌದಲ್ರಿ?
ಹ್ಮ್
ಹ್ಮ್
ಏ ಇದರಲ್ಲಿ ಆದಾಯ ಜಾಸ್ತಿ ಐತ್ರಿ, ಆದ್ರ ಅದನ್ನ ಮೇಂಟೈನ್ ಮಾಡೋಂಥ ವ್ಯಕ್ತಿ ಕರೆಕ್ಟ್ ಇರ್ಬೇಕು.
ಕರೆಕ್ಟ್ ಇರ್ಬೇಕು. ಹೆಂಗ್ ಹೇಳ್ರಿ ಅದು?
ಹ್ಮ್ ಅದು ಮೇನ್. ಏನಿಲ್ರಿ ಹೇಳ್ತನಲ್ರಿ, ಒಣ ಒಟ್ಟು ಇಟ್ಕೋಬೇಕ್ರಿ, ಜೋಳ ಇರ್ಬೇಕ್ರಿ ಮನ್ಯಾಗ ಒಂದ್ಸ ಒಟ್ಟು ಜೋಳ ಇದ್ಬಿಟ್ಟು ಸಾಕ್ರಿ, ಮತ್ತೆ ಏನು ಬೇಕಾಗಿಲ್ಲ.
ಒಟ್ರಿ, ಜೋಳ್ರಿ,
ನಾವು ಅಲ್ಲಿ ಬೇಕಾರ ಒಟ್ಟು ಬರೇ ಒಟ್ಟ ತಿನ್ಸ್ಬಾರ್ದಂದ್ರ ಹೊಲ್ದಾಗ ಒಟ್ಟು ಮುಂಚೆ ಹೆಚ್ಕೋಬೇಕು, ಸಜ್ಜೆ ಹೆಚ್ಕೋಬೇಕು, ಮುಳ್ಸಜ್ಜಿ ರೀ.
ಹಾಂ, ಮುಳ್ಸಜ್ಜಿ ರೀ.
ಅದು ಒಂದ್ಸರಿ ಕೋದ್ಬಿಟ್ರೆ ಮುಗಿದೋಗೋದಲ್ಲ ಅದು, ಅದು ಏಕ ಬರದ ಬರದ.
ಹಾಂ ಹಾಂ ರೀ. ಹಾಂ, ಏಕ ಬರದ ಬರದ. ಹಾಂ.
ಈ ತೆಗ್ದಾಗ ಹೋಗ್ಯಂತ ಹೋದ್ವಿ ಅಂದ್ರೆ ಹಿಂದೆ ಗೊಬ್ಬರ ಹೋಗಿ ನೀರು ಬಿಟ್ಕಂತ ಹೋಗ್ಬಿಟ್ರ ನಾವು ತೆಗ್ದಾಗ ಹೋಗ್ಯಂತ ಹೋದ್ರೆ ಮತ್ತೆ ಹೊಳ್ಳಿಂದ ರೆಡಿ ಬರ್ತದೆ, ಕಂಟಿನ್ಯೂ ಬರ್ತದೆ ಅದು.
ಹ್ಞೂ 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 ಕಂಟಿನ್ಯೂ ಇರುತ್ತೆ ರೀ.
ಹ್ಮ್
ಹಿಂಗಾಗಿ ಒಂದು ಸ್ವಲ್ಪ ಮುಳ್ಸಜ್ಜಿ ಹಚ್ಕೊಳ್ಳೋದು ದೊಡ್ಡ ಆಸರ ಆಗತ್ತೆ ರೀ.
ಹೌದು, ಅದ ಅದರ್ದ ದೊಡ್ಡ ಆಸರ್ ರೀ. ಹಾ ಒಟ್ಟಿಗಿಂತ ಅದರ್ದ ರೀ.
ಹ್ಞೂ ರೀ. ಹ್ಞೂ ಹ್ಞೂ ಈಗ ಟೋಟಲ್ ಏನಂದ್ರ ನೀವು ಹೇಳೋ ಪ್ರಕಾರ ವರ್ಷದಾಗ ಒಂದು ಬೆಳೆ ತೆಗಿಬೋದನ್ರಿ? ಎರಡು ಎಕರೆ ಹೊಲ್ದಾಗ ಅಷ್ಟು ಲಾಭ ಇದ್ರ ತೆಗಿತೀರಿ, ಹೌದಲ್ರಿ?
ಹೌದು ಹೌದು ಹೌದ್ರಿ. ನಮ್ದು ಎಲ್ರಿ ಭಾಳ ಊಟ ಭೂಮಿ ಇದ್ದಿಲ್ರಿ ನಮ್ದು, ಏನಿದ್ದಿಲ್ಲ, ಮನೆ ಜಾಗ ಇಲ್ಲ, ನಂದಂತ ನಂದು ಹೇಳ್ಕೊಳಕ್ ಏನಿದ್ದಿಲ್ಲ.
ಹಾಂ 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 ಹಾಂ
ಆದ್ರೆ ನಾನು ಎಲ್ಲ ಮಾಡಿರೋದು ಇದ್ರಲಿಂದ.
ಏನೇನ್ ಮಾಡ್ರಿ?
ಈ ಮನೆ ಮಾಡೀವ್ರಿ.
ಇದೊಂದ್ ಮನಿ ಮಾಡ್ಕೊಂಡ್ರಿ, ಮತ್ತೆ ಅಣ್ಣ?
ಹಾ ಒಂದ್ ಎರಡು ಎಕರೆ ಹೊಲ ಹಿಡಿದೇವ್ರಿ.
ಎರಡು ಎಕರೆ ಹೊಲ ಹಿಡಿದಿರಿ?
ಹಾ ಎರಡು ಎಕರೆ ಹೊಲ, ಇನ್ನೊಂದು ಆಚ ಕಡೆ ಸೈಟ್ ಐತ್ರಿ, ಈಚೆ ಕಡೆಗೆ.
ಹಾಂ ರೀ. ಒಂದ್ ಸೈಟ್ ಹಿಡಿದಿರಿ?
ಹಾ ಆಚ ಕಡೆ ಒಂದ್ ಸೈಟ್ ಹಿಡಿದೇವ್ರಿ.
ಹಾಂ
ಎರಡು ಮಕ್ಳು ಮದುವೆ ಮಾಡೀನ್ರಿ, ಮೂವಾರು ಮಕ್ಳು ಓದ್ಸಾಕತ್ತೀನ್ರಿ.
ಹ್ಞೂ
ಇದೆಲ್ಲ ಮಾಡೋದು ಇದ್ರ ಆದಾಯದಿಂದ. ನಂದು ಎಲ್ಲಿ ಹೊಲ ಮನಿದ ಆದಾಯ ಇಲ್ಲ,
ಓ, ಏನ್ ಹೊಲ ಮನೆ ಆದಾಯ ಇಲ್ರಿ, ಎಲ್ಲಾ ಈ ಕುರಿ ಈ ಕುರಿ ಮರಿ ಸಾಕಾಣಿಕೆಯಿಂದನ ಇಷ್ಟು.
ನಡೆಯೋದ ಇದ್ರಲಿಂದ. ಹೌದು ಹೌದು ಹೌದು, ಇದ್ರಲಿಂದನ ರೀ ನಲ್ಲ.
ಇವಕ್ಕೇನ ಹೆಸರುಗೊಂಡು ಏನೋ ಇಟ್ಟು ಕರಿತೀರೇನ ಯಾವಾಗಾರ?
ಇರ್ತಾವ್ರಿ, ಹೆಸರು ಇರ್ತಾವ್ರಿ ಅವಕ್ಕ.
ಹಾ, ಕರೆದ್ರ ಬರ್ತಾವ್ರ ಹಂಗ?
ಹಾ ಬರ್ತಾವ್ರಿ.
ಒಂದ್ ಯಾವ್ದಾರ ಕರೀರಿ ನೋಡೋಣ ಬಂದ್ರು.
ಇದ್ರಾಗ ಅಂದ್ರ ಹೆಸರಿಡಕ ಇವು ಸಾಕ್ ಮರಿ. ಅವಾಗ ನಾವು ಕುರಿ ಕಾಯ್ತಿದ್ವಲ್ರಿ, ಅವಾಗ ನಾವ್ ಹೆಸರು ಇಡ್ತಿದ್ವಿ.
ಹಾ, ಏನ್ ಹೇಳ್ಬಿಡ್ತಿದ್ರಿ?
ನಾವು ಒಟ್ಟು ಒಂದ್ ಏನೋ ಒಂದು ಇವು ಈಗೆಲ್ಲ ಸಿನಿಮಾದಾಗ ಇರೋ ಕಲಿತಲ್ರಿ, ಆ ತರ ಮೈಲ್ಯಾರಿ ಪಾಲ್ಯಾರಿ ಅಂತ ಒಂದ್ ಹೆಸರು ಇಟ್ಕಂತಿದ್ರಿ.
ಹಾ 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 ಹಾನ್
ನಾವ್ ಒದರಿದ್ವಿ ಅಂದ್ರೆ ನಾವ್ ಒಂದ್ ಪಕ್ಕದ ಮನೆ ಕೊಟ್ಟಿದ್, ಇಲ್ಲೊಂದ್ ಮೂರ್ ಮನೆ ತಡದೈತ್ರಿ, ಆ ಮನ್ಯಾಗ ಇರ್ತದ್ದೆ.
ಹಾನ್ ರೀ. ಹಾನ್ ರೀ.
ಆತಗ ಹೇಳಿದ್ರಿ ಸರ್ ನಾನು, ಏನ್ ಹೇಳ್ದೆ, ಈ ಮರಿ ಕೊಟ್ಟಿದ್ರಿ ಆತ ಸಾಕ್ ಮರಿ, ಈಗ ಹಿಂಗ್ ಸಾಕ್ತಿದ್ದಲ್ಲ ಕುರಿಯಾಗ, ಈ ಮರಿ ನಾ ಹಿಡ್ಕೊಂಡು ನಿನ್ ಮನೆಗೆ, ನೀನು ಸುಮ್ನ ಕುಂತಗ ಅದ್ರ ಮುಂದ ನಾನ್ ನಮ್ಮ ಮನೆಗಿದ್ದ ಒದರ್ತನ, ಅದು ಎದ್ದು ಒದರ್ಲಕ್ರ ಕೇಳಂದ್ ನಾನು.
ಹಾನ್ ಹಾ ಹಾ ಹಾನ್ ಹಾ ಹಾ ಓ
ಇಲ್ಲೇ ಇಲ್ಲೇ ಕುಂತ್ಕಂದ ಇಲ್ಲೇನೋ ಒಂದು ಆ ಕಡೆ ಮೂರ್ ಮನೆ ತಡ ಇದ್ರ ಮನೆ.
ಹ್ಞೂ ರೀ.
ನಾನು ಅದ್ರ ಮಸಡಿ ನೋಡಲ್ಲ, ಏನ್ ನೋಡಲ್ಲ. ಆ ಮನೆ ನಿಮ್ಮ ಮನೆ ನೀನಾರ ಆ ಮರಿ ಕಟ್ಟಕ್ಕೆ ನನ್ ಧ್ವನಿ ಆ ಮರಿಗೆ ಬಿತ್ತಂದ್ರ ಎದ್ ನಿಂತು ಒದರ್ಲ ಅಂದ್ರೆ ಕೇಳಂತಿ ಸರ್.
ಹಾಂ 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 ರೀ. ಅಷ್ಟು ಹಾಂ ನೀವು ಅದರ ಹೆಸರು ಕರೆದ್ರ ಹಾಂ
ಮೆಚ್ಚಿದ್ರಿ ಆತ. ಹಾ, ಇಲ್ಲೇ ನಿಂತು ಒದರಿದ್ರ ಅಲ್ಲಿ ಎದ್ ನಿಂತು ಒದರ್ತಿ ಅದು.
ವಾ
ಅಷ್ಟು ರೀ ಅದು ಅದ್ರದ್ದು ಪವರ್ಫುಲ್.
ಅದ ಅಷ್ಟು ನಿಯತ್ತು, ಅಷ್ಟು ಅಷ್ಟು ನಂಬಿಕೆ ಪ್ರಾಣಿ ರೀ.
ಏ ಅದರ ಹೌದೌದ್ರಿ.
ಹ್ಮ್ ಹ್ಮ್
ಹಂಗಾಗಿ ನಾವು ಅದ್ರಾಗ ಬಂದ್ಬಿಟ್ಟಿನ್ರಿ ಒಟ್ಟು ಇದ ಜಗದಾಗ ಬಂದ್ಬಿಟ್ಟಿನಿ.
ಹ್ಮ್ ಹ್ಮ್
ಅದ ಒಟ್ಟು ನಮ್ಗೆ ಅದು ಭಾಳ ಇಂಟ್ರೆಸ್ಟ್ ಅದು. ಇದ್ರ ಮೇಲೆ ಬಿಟ್ಟದ್ ಮತ್ತೆ ಬೇರೆ ಇಂಟ್ರೆಸ್ಟ್ ಯಾವ್ದಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಒಟ್ಟು ಇದ್ರದ ನಮಗ್ ಭಾಳ.
ನೋಡ್ರಿ ಸ್ನೇಹಿತರೆ, ಇವತ್ತು ನಾನು ಒಬ್ಬ ಸಾಮಾನ್ಯ ಅಂತಂತ ನೀವು ಅನ್ಕೊಡ್ಬೋದ್ರಿ, ಅಸಾಮಾನ್ಯ ರೈತರು ಇವರು.
ಹೌದು ಹಾಂ
ಯಾಕಪ್ಪ ಅಂತ ನಾ ಹೇಳ್ತೀನಿ ಅಂದ್ರ, ಅವತ್ತು ಇವತ್ತು ಅವರು ಜೀರೋ ಇನ್ವೆಸ್ಟ್ಮೆಂಟ್, ಒಟ್ಟ ನಾವು ಏನಿಲ್ದವ್ರು ಇಂಥದ್ರಲ್ಲಿ ನಮ್ಗೆ ಏನಾದ್ರೂ ಒಂದಿಷ್ಟು ಅನ್ನ ಆಗೈತಿ ಅಂದ್ರ ನನಗೆ ಈ ಕುರಿ ಮರಿ, ಈ ಕುರಿ ಮರಿ ಏನಾದ್ರೂ ಒಂದು ಆದಾಯ ಕೊಡೋದು, ರೈತಿಗೆ ಡಬಲ್ ಆದಾಯ ಕೊಡೋದಂದ್ರ ಉಪಕಸಬು ಅಂದ್ರ ಈ ಟಗರು ಮರಿ ಮತ್ತು ಕುರಿ.
ಹೌದು
ನಾವು ಸುಮಾರು ಒಂದು ನೂರು ಕುರಿಗಳನ್ನ ನಾ ಸಾಕ್ತಿದ್ದೆ. ಅನಿವಾರ್ಯ ಕಾರಣಕ್ಕೆ ಮಕ್ಕಳು ಮತ್ತು ಎಜುಕೇಶನ್ ಹೊಂಟ್ರು, ಆಳ್ ಸಿಗ್ಲಾರ್ದಂಗ ಆತು. ಹಿಂಗಾಗಿ ನಾನು ಆ ಕುರಿಗಳನ್ನು ಮಾರಿ ಒಂದಿಷ್ಟು ಬೇರೆ ಬೇರೆ ಇನ್ವೆಸ್ಟ್ ಮಾಡಿದೆ. ಜೊತೆಗೆ ಹ್ಮ್ ನಾನು ಯಾವುದೇ ಕಾರಣಕ್ಕೂ ನಾನು ಇದರಿಂದ ನನಗೆ ಒಂದಿಷ್ಟು ಅನ್ನ ಆಗೈತಿ, ಒಂದಿಷ್ಟು ಆದಾಯ ಆಗೈತಿ ಅನ್ನೋದ್ರಿಂದ ನಾ ಯಾವುದೇ ಕಾರಣಕ್ಕೂ ನಾನು ಈ ಟಗರು ಮರಿ ನಾ ಬಿಡಂಗಿಲ್ರಿ, ನಾ ಕೊನೆಯವರೆಗೆ ಸಾಕ್ತೀನಿ ಅಂತಾರ. ಜೊತೆಗೆ ಅವ್ರ ಮನಿ ನೋಡ್ರಿ, ಮನಿ ಎದುರಿಗೇನ ಅವ್ರು ಸುಮಾರು ಒಂದು ಒಂದು ಐದಾರು ಅಡಿ ಏನ್ರಿ ಇದು ರೀ, ಇದು ಹಿಂಗೆ ಬ ಈ ಅಗಲ ಇಪ್ಪತ್ತೈತ್ರಿ.
ಯಾವ್ದ್ರಿ? ಇಲ್ರಿ, ಹಿಂಗೆ ಇಪ್ಪತ್ತೈತ್ರಿ, ಇಪ್ಪತ್ತು ಹಿಂಗೆ ಮೂವತ್ತೈದು ರೀ.
ಹಾ, ಇಪ್ಪತ್ತು ಮೂವತ್ತು ಸೈಟ್ನಲ್ಲೇ ಅವ್ರು ಆ ಒಂದು ಸಣ್ಣದ ಜಾಲ್ರಿ ಕಟ್ಕೊಂಡ್ ಮಾಡ್ಕೊಂಡ್ರ ಒಂದು ದೋಣಿ ಮಾಡ್ರ. ಈ ದೋಣಿಯಲ್ಲಿ ನೀರ್ ಕೊಡ್ಸೋದಕ್ಕ ಮತ್ತೆ ಫುಡ್ ಹಾಕಕ್ಕ ಅವು ಉಳಿದಿದ್ದೆಲ್ಲ ಅವ್ರು ಈ ತರ ಫುಡ್ ಹಾಕೊಂಡ್ ಹೋಗ್ತಾರ. ಇಷ್ಟೇ ಇಷ್ಟು ಸರಳವಾಗಿ ಸಿಂಪಲ್ ಆಗಿ ಆ ನಮ್ಗೆ ಯಾಕೆ ಮಾಡ್ಕೊಂಡು ಅಂದ್ರೆ ಎದಕ್ ಬೇಕಾದ್ರೆ ಖರ್ಚು ಖರ್ಚು ಅಗಸ್ ಅಗತ್ಯನೇ ಇಲ್ಲ ಅಂತಾರ. ಈ ಜೊತೆಗೆ ಇವ್ನ ಏನ್ ಇದನ್ನೇ ಮಾಡ್ತೀರಿ ಅಣ್ಣ, ಇವೆಲ್ಲ ಇಕ್ಕಿ ಅವನ್ನೆಲ್ಲ ಅವನು ಮಾರಾಟ ಮಾಡ್ತೀರಿ?
ಹಾಂ, ಇದನ್ನೂ ಕೊಡ್ತೀವಿ ರೀ.
ಹಾ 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 ಅದೇ ಹೆಂಗ್ರಿ ಕೊಡ್ತೀರಿ?
ಇನ್ನು ಬೇರೆ ಕಡೆ ಯಾರು ಬರ್ತಾರೆ ಒಯ್ಯಾಕ, ಅದು ನೂರು ರೂಪಾಯ್ಗೆ ಒಂದು ಫುಡ್ ಪುಟ್ಟಿ ಅದು ಪುಟ್ಟಿಗಟ್ಲೆ ತುಂಬ್ತಾರ ಅವ್ರು.
ಹಾ ಹಾ ಈ ಫುಡ್ ಈ ಫುಡ್ ಇದರಿಂದ ಫುಡ್ ಖರ್ಚು ಕಡಿಮೆ ಮಾಡ್ತಾನ್ರಿ?
ಏ ಆಗತ್ತೆ ರೀ, ಆಗತ್ತೆ ಆಗತ್ತೆ ರೀ.
ಆಗತ್ತಲ್ರಿ? ನೋಡ್ರಿ.
ಫುಡ್ ಫುಡ್ ಕಡಿಗೆ ಆಗಿಬಿಡ್ತ್ರಿ.
ಹಾ ಈ ಕುರಿ
ಒಂದು ನೂರು ಒಂದು ನೂರು ಪುಟ್ಟಿಗೆ ನೂರು ರೂಪಾಯಿ ರೀ ಅವ್ರು.
ಹಾ
ಇಲ್ಲೇ ಬರ್ತಾರೆ, ಬೇರೆ ಕಡೆ ಲಾರಿ ತೊಗೊಂಬರ್ತಾರೆ ಅವರು.
ಇಲ್ಲಿಗೆ ಬಂದು ಒಯ್ದು ಬಿಡ್ತಾರ್ರಿ.
ಅವ್ರು ಏನು ಮೊನ್ನೆ ಹೋದಾರ ನೋಡ್ರಿ.
ನೋಡ್ರಿ, ಇಲ್ಲೇ ಬಂದು ಈ ಇಕ್ಕಿನ ಒಯ್ತಾರ. ಈ ಇಕ್ಕಿಯಾಗ ನಮಗ್ ಫುಡ್ ಆಗ್ಬಿಡುತ್ತೆ. ಈ ಫುಡ್ ನಮಗ ಮೂರ್ ತಿಂಗಳ ಸಾಕಾಗಷ್ಟು ಒಂದು ಫುಡ್ ಸಿಗುತ್ತೆ. ಆ ಜೊತೆಗೆ ನಮಗ ಒಳ್ಳೆ ಡಬಲ್ ಆದಾಯ ಅಂದ್ರೆ ಇದ ಅಂತ ಹೇಳ್ತಾರ. ಅದು ಟಗರು ಸಾಕಾಣಿಕೆ ಅಂತ ಹೇಳ್ತಾರ. ಈ ಮಾಹಿತಿ ತಮಗಿಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ಕಾರ.